ಸೈಡ್ ಸಣ್ಣ ಸಣ್ಣ ಅದು
நாங்க சின்ன சின்ன குடிசையில இருந்தோம். எங்களுக்கு பெருசா வீடு இல்லை.
ಆ, ಹಾಗೆ ನಾವು ಜಿ
நாங்க சின்ன குடிசையில வாசம் வந்து வந்தோம். சின்ன ஒரு வில்லேஜுக்கு உள்ளே போனோம். நாங்கனாச்சும் சிட்டில இருக்கோம், அவங்க இன்னும் உள்ளே போனோம். அப்படியே நாங்க வாசித்து வந்தோம்.
ಸಣ್ಣ ಸಣ್ಣ ಇದರಲ್ಲಿ ಸಣ್ಣ ಸಣ್ಣ ಇದರಲ್ಲಿ ನಾವು ಜೀವನ ಮಾಡ್ತಿದ್ದು. ನಮಗೆ ಸೆರುಪು ಆಗಲಿ ಬಟ್ಟೆ ಆಗಲಿ ಏನಾದ್ರು ಹೊಸದು ತಗೋಬೇಕಂತ ಹೇಳಿದ್ರೆ, ನೀವು ಹೊಸದು ಅಂತ ಹೇಳಿದ್ರೆ ಬಟ್ಟೆ ಆದರೆ ನಿಮಗೆ ಅಂಗಡಿಗೆ ಹೋಗಿ ಹೊಸದು ಹಾಕೊಂಡ್ರೆ ಹೊಸ ಬಟ್ಟೆ. ನಮಗೆ ಆ ರೀತಿ ಅಲ್ಲ. ನಮಗೆ ಯಾವ ಥರ ಬಟ್ಟೆ ಅಂದರೆ, ಈಗ ನಮ್ಮ ಅಣ್ಣ ಸ್ವಲ್ಪ ದೊಡ್ಡವನಾದ್ರೆ ಅವನಿಗೆ ಆ ಬಟ್ಟೆ ಚಿಕ್ಕದಾದ್ರೆ ಅವನ ಬಟ್ಟೆ ನಾನು ಹಾಕೊಂತೀನಲ್ಲ, ಅದೇ ನನಗೆ ಹೊಸ ಬಟ್ಟೆ. ಆ ರೀತಿ ನಾನು ಜೀವನ ಮಾಡ್ತಿದ್ದು.
இது புரியுது, இது புரிஞ்சிச்சு, புரியுது புரியா அது
புரிஞ்சுச்சா? ಹಾಂ.
புரியலையா?
சட்டை.
எங்களுக்கெல்லாம் துணி கூட நாங்க புதுசா நாங்க வாங்கி போட்டது எல்லாம் இல்ல.
யாராச்சும் கொடுத்தாங்க.
எங்க அண்ணாங்க அவங்க எல்லாம் வா- போட்டு விட்டதுதான் நாங்க போட்டோம்.
அதுவே எனக்கு புதுசாக இருக்கும், சந்தோஷமாக இருக்கும்.
அந்த மாதிரி நாங்க ஒரு கஷ்ட கஷ்டமான ஒரு சூழ்நிலையிலேருந்து வந்தோம்.
ಅವನಿಗೆ ದೊಡ್ಡ ಶರ್ಟ್ ಆದ್ರೆ, ನನ್ನ ಕುಟುಂಬದವರಿಗೆ ದೊಡ್ಡ ದೊಡ್ಡ ಶರ್ಟ್ ಆದ್ರೆ ಅವ್ರ ಹೈಟ್ ಅಪ್ ಹೋಗ್ತಾರಲ್ವಾ, ಅವ್ನ್ ಅವ್ರ ಅವ್ರ ಶರ್ಟ್ ಗಿಡ್ಡಾಗತ್ತೆ, ಅವ್ರ ಶರ್ಟ್ ನಾನು ಹಾಕಕ್ಕೆ ಅದು ಹೊಸ ಶರ್ಟ್ ನಮಗೆ. ಅಂತ ಅದೇ ಥರನೇ ನಮ್ಮ ಲೈಫ್ ಸ್ಟೈಲು ಬಂದು ನಾವು ತುಂಬ ಒಂದಿದು.
ஆ
ಒಂದು ಟೈಮಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಲ್ಲೇನೆ ಚಿಕ್ಕ ವಯಸ್ಸಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಆ, ನಾನು ನನ್ನ ತಂಗಿ ನನ್ನ ಸಿಸ್ಟರ್ ನಡ್ಕೊಂಡು ಹೋಗ್ಬೇಕಾದ್ರೆ ತುಂಬ ಫಾರೆಸ್ಟ್ ಇರ್ತದ, ஒரு ಬಾಂಬು ಪಂದಿ என்ன சொல்றது ಪಂದಿ
சின்ன வயசுல என்னாச்சுன்னா பம் பம் பம்
ಬಾಂಬ್, ಒಂದು ಬಾಂಬ್ ಬಂದ್ಬಿಟ್ಟು ಏನಾಯ್ತು ಅಂತ ಹೇಳಿದ್ರೆ, ಆ, ಒಂದು ಕಾಗೆ ಕಾಕ
ஆ
காக்கா
ಕರೆಕ್ಟಾ,
ஆ
ம்.
ಅದು ತಗೊಬಂದು ಮನೆ ಹತ್ರ ಹಾಕ್ಬಿಟ್ಟಿದೆ, ನಮ್ಮ ಮನೆ ಹತ್ರ ಮನೆ ಹತ್ರ
காக்கா எடுத்துட்டு வீட்டுல
இடத்துல வந்து போட்டுடுச்சா?
ಪಕ್ಕ ಬಿಟ್ಟು ಅದು ಫಾರೆಸ್ಟಲ್ಲೇ ಪ್ರಾಣಿ ನೋಡಿಯಕ್ಕೆ ಇಟ್ಟಿದ್ದು ಬಾಂಬ್.
பாம்பு எடுத்து ஓ ஃபாரஸ்ட்ல பிராணிங்களை அடிக்கிறதுக்கு பாம்பு வைப்பாங்க
ಬಾಂಬ್
ஆ.
யூஸ்வலா. அது அது எலி எலிஃபண்ட் எல்லாம் வச்சு
துரத்துறதுக்கு.
ஆ.
வச்சிருப்பாங்க.
துரத்துக்கல்ல, ಅದು சாப்பிடுறதுக்கு ಅದು ಬಾಂಬ್ ಶಿಕಾರಿ ಪಣ್ ಶಿಕಾರಿ பண்றதுல
சி- அந்த வேட்டையாடுறதுக்கு வைப்பாங்க.
ஓ ஓகே ஓகே. ஆ
ಅದಕ್ಕಾಗಲ ಶಿಕಾರ ಕಾಡ್ ಕಾಡಲ್ಲಿ ಮಾ ಇಟ್ಬಿಟ್ಟಿದ್ದಾರೆ. ಅದೇನು ಮಾಡಿದೆ, ಕಾಕ ತಗ ಕಾಗೆ ತಗೊಂಡು ಪಕ್ಕದ ಮನೇಲಿ ಇಟ್ಬಿಟ್ಟಿದೆ, ಪಕ್ಕದ ರೋಡಲ್ಲಿ ರೋಡ್ ಸೈಡ್ ಇಟ್ಬಿಟ್ಟಿದ್ದಾರೆ.
ஆ
ம்.
ನನ್ನ ಸಿಸ್ಟರ್ ನಮ್ಮ ಅಣ್ಣ ಇದ್ದಾನೆ, ಎರಡು ಜನ. ಅದು ಮನೇಲಿ ಸಾಂಬಾರು ಮಾಡಲಿಕ್ಕೆ ಪಕ್ಕದ ಮನೆಗೆ ಹೋಗ್ಬೇಕು, ಮಿಕ್ಸಿ ಇಲ್ಲ.
ஆ.
வீட்டுல மிக்ஸி இல்லைனால பக்கத்து வீட்டுல அந்த ச- அரைக்கிறதுக்கு
அரைக்கிறதுக்கு போயிருக்காங்க.
ஆ ஆ
போயிருக்காங்க,
ಅರೆದಕ್ಕೆ ಲೈನಲ್ಲಿ ಹೋಗ್ತಾ ಇದ್ದು, ಅಲ್ಲಿಗೆ ನಮ್ಮ ಅಣ್ಣ ನನ್ನ ತಂಗಿನ ಎತ್ಕೊಂಡಿದ್ದಾನೆ, ನಾನು ಹಿಂದೆ ಬರ್ತಾ ಇದ್ದೀನಿ.
போயிட்டு இருந்தாங்க.
ನಮ್ಮ ಅಣ್ಣನಿಗೊಂದು ಕ್ಯೂರಿಯಾಸಿಟಿ, ಅಣ್ಣ ತಂಗಿನ ಎತ್ಕೊಂಡಿದ್ದಾನೆ, ಮುಂದೆ ಹೋಗ್ತಾ, ಅರ್ಥ ಆಗ್ತಿದ್ಯಾ?
ஆ அதான் சாரி சார், அர்த்த ಆಗ್ತದೆ. ಅದು ಅರ್ಥ ಆಗ್ತದೆ, ಅದು ಅರ್ಥ ಆಗ್ತದೆ.
ಸ್ವಲ್ಪ புரியுது உங்களுக்கு?
ஆ, புரியுது புரியுது.
ஆ.
ಹಾಂ, ಹೋಗ್ತಾ ಇದ್ದಾನೆ. ಅವನದು ಏನೋ ಒಂದು ಕ್ಯೂರಿಯಾಸಿಟಿ, ಅದು ತೆಗೆದು ಬಾಂಬ್ ಹಿಂಗೆ ಹಿಂಗೆ ಹೊಡಿ ಅಡಿ ಅಡಿಸ ಹಿಂಗೆ ಇಬ್ರು ಇಬ್ಬರಿ ಹಿಂಗೆ ಹೊಡೆದಿದ್ದಾನೆ. ಬಟ್ ಅದು ಏನಂತ ಹೇಳಿದ್ರೆ ಅವನಿಗೆ ಗೊತ್ತಾಗಿಲ್ಲ, ಬ್ಲೆಸ್ಟ್ ಆಗಿಲ್ಲ ಏನಾಗಿಲ್ಲ, ಸುಮ್ಮನೆ ಅದು ಏನಾಗಿಲ್ಲ ಅಂತ ಹೋಗಿದ್ದಾನೆ. ಮತ್ತೆ ರಿಟರ್ನ್ ಬಂದಿದ್ದಾನೆ. ತಂಗಿ ಇದರಲ್ಲಿದ್ದಾಳೆ, ನಾನು ಹಿಂದೆ ಬರ್ತಾ ಇದ್ದೀನಿ. ನಾನು ಹಿಂದೆ ಬರಬೇಕಾದ್ರೆ ಮತ್ತೆ ಸತಿ ಫೋರ್ಸ್ ಬರ್ದ. ಅದು ಏನಾಯ್ತಂದ್ರೆ ಒಂದು ನೂರು ಕೆ ಜಿ ಒಂದು ಒನ್ ಟನ್ ಪ್ರಾಣಿ ಹಂದಿ ಸಾಯಂತ ಬಾಂಬ್ ಅದು. ಒಂದು ಟನ್ ಒಂದು ಟನ್
ஓ ஓ.
ஒரு டன் பிறகு சாகிற அளவுக்கு அதை கொல்ற அளவுக்கு ஒரு
ஆ.
ಪವರ್ ಇರ್ತದೆ ಅಂತ ಬಾಂಬು.
பவர் இருக்கிற பாம்பு.
ಅದು ಹಿಂಗೆ ಹೊಡೆದ ಕೂಡಲೇ ಹೊರ ಬ್ಲಾಸ್ಟ್, ಹೊರ ಒಂದೇ ಸಲ ಬ್ಲಾಸ್ಟ್ ಆಗ್ಬಿಡ್ತು. ಪಕ್ಕದಲ್ಲಿ ತಂಗಾಚಿ ಇರ್ತಲ್ಲ, ಅಣ್ಣ ಅಣ್ಣ ಮಡಿಲಿದೆ ಮಡಿಸಲ್ ಕರೆಕ್ಟಾ?
ஆ ஆ
ಹಾಂ, ಅವನ ಹಿಂದೆ ಹಿಂಗೆ ಮಾಡಿಬಿಟ್ಟ. ಅದು ಬಾಂಬ್ ಬ್ಲಾಸ್ಟ್ ಆಗಿ எனக்கு ಹಿಂಗೆ ಒಂದು ಸಡಕ್ಕ ಬಿಡಿದ್ದಿತ್ತು, ರಕ್ತ ಹೊಡೆದ್ಬಿಡ್ತು ನನಗೆ.
ஓ.
ಇಲ್ಲಿಗೆ ನಾನು ಹಿಂಗೆ ಹಾರ್ಕೊಂಡೋಗಿ, ಚಿಕ್ಕ ವಯಸ್ಸು ನಾನು, ಹಾರ್ಕೊಂಡೋಗಿ ಕೆಳಗೆ
ம்.
ಎಂತ ವಯಸ್ಸಿತ್ತು?
ಬಿದ್ದುಬಿಟ್ಟೆ. ನನಗೊಂದು ಹದಿನೈದು ವರ್ಷ, ಹದಿನೈದು ಸಾರಿ ಹದಿಮೂರು ಹನ್ನೆರಡು ಹದಿನೈದು ವರ್ಷ ಒಳಗೆ.
ஆ ஆ ஃபிஃப்டீன் இயர்ஸ்க்குள்ளே இருந்தாங்க.
ಹಾಂ, ಹೌದು, ಬಿದ್ದುಬಿಟ್ಟೆ.
வயிற்றுல வயிறு என்னாச்சு?
ಹಾಂ
வயிற்றுல
வயிறு ಹೊಟ್ಟೆ ಏನಾಯ್ತು?
ಹಾಂ, ಹೊಟ್ಟೆ ಹರಿದೋಗ್ಬಿಡ್ತು ನಂದು.
வயிறு கொஞ்சம் கிழிச்சிக்கிச்சு.
ಹೊಟ್ಟೆ கிழிஞ்சிச்சா?
ನನಗೆ ಗೊತ್ತಿಲ್ಲ, ಪ್ರಜ್ಞೆ
வயிறு
வயிறு.
ತಪ್ಪಿಟ್ಟೆ ನಾನು, ಬಿದ್ದುಬಿಟ್ಟೆ ನಾನು, ಬಿದ್ದುಬಿಟ್ಟೆ, ಪ್ರಜ್ಞೆಯಲ್ಲಿ ಬಿಟ್ಬಿಟ್ಟೆ, ನನಗೆ ಗೊತ್ತಾಗಿಲ್ಲ.
வயிறு.
ನನ್ನ ತಂದೆ ಹೆಗ್ಲ ಮೇಲೆ ಹಾಕೊಂಡು ಹಾಸ್ಪಿಟ್ಲ್ ಹೋದ್. ನನಗೆ ನನಗೆ ಗೊತ್ತಿಲ್ಲ ಹೆಂಗಾಯ್ತು ಅಂತ. ನಾನು ಹೋಗಿದ್ದೀನಿ, ಅದೊಂದು ಸಾಕ್ಷಿ, ಅದೊಂದು ಸಾಕ್ಷಿ ಆಯಿತು. ನಂತರವಾಗಿ ಅವರಿಗೆ ಮಿರಕಲ್ ಆಗ್ಬಿಟ್ಟಿದೆ. ಯಾರಿಗೆ? ಡಾಕ್ಟರ್ಸ್ಗಳಿಗೆ ಮಿರಕಲ್. ಪ್ರಾಣ ಎಷ್ಟು ವರ್ಷದೆ ಈ ಚಿನ್ನಪ್ಪ ಇವನು ಸಾವಲಿಯೇ, ಸಾವಲಿಯೇ, ಅದು ಅವರಿಗೊಂದು ಟೆನ್ಷನ್ ಆಗಿರುತ್ತೆ.
ஆ
ಅದೆಲ್ಲ ಇಪ್ಪ ನೆನಕಿರ್ದೆ, ಇಪ್ಪ ಅದನ್ನ ಯೋಚನೆ ಪಂಡ್ರೆ ಇಪ್ಪ ದೇವರು ಎವಳೆ ಎವಳೆ ಅದ್ಭುತ செய்கிறದ
இப்ப நினைச்சா சிரிப்பு வருது. ம். ஆ.
ஆ
ಅದ அப்புறம் ಕೂಡ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಒಂದು one year two year next ಆದಮೇಲೆ ಹಿಂಗೆ ಮಲಗಿದ್ದು ನಾವು ನಾಲ್ಕು ಜನ ಮಕ್ಕಳು, ನನ್ನ ಅಣ್ಣ, ನನ್ನಿಬ್ಬರು ತಂಗಿ, ನಾಲ್ಕು ನಾಲ್ಕು ಜನ.
அண்ணா இவங்க ரெண்டு பேர் தங்கச்சி இருக்காங்க, நாலு பேர் பசங்க இவங்க.
ம்.
ನೈಟು ಮಲಗಿದ್ದು ನಾ ಮನೆಯಲ್ಲಿ.
நைட்டு தூங்குறோம்.
தூங்கிட்டு இருக்கோம். ம்.
ಅಪ್ಪ ಪೂರ ರೇಡಿಯೋ, ಇಪ್ಪ ಪೂರ ಮೊಬೈಲ್ ಒಂದು ಅಪ್ಪ ಪೂರ ರೇಡಿಯೋ ರೇಡಿಯೋ ಅದು ಪೂರ ಇತ್ತು.
ஆ
ನಾನು ರೇಡಿಯೋ ಕೇಟ್ಗಿಟ್ಟು ಕೇಳ್ಕೊಬಿಟ್ಟು ಮಲಗಿದ್ದೀವಿ ಎಲ್ಲರೂ. ಮಲಗಬೇಕೇನಾಯ್ತು ಅಂತ ಹೇಳಿದ್ರೆ, ರೇಡಿಯೋ ಒಂದೇ ಸತಿ ಬೆಂಕಿ ಹತ್ಕೊಬಿಡ್ತು.
ஓ
ದೀಪ ದೀಪ ಇರ್ತಿದ್ರೆ ದೀಪ
தீ தீ வந்துருச்சு, தீ வந்துருச்சு.
ஆ, நெருப்பு பத்திச்சு.
ದೀಪ ರೇಡಿಯೋ ಮೇಲೆ ಬಿದ್ದುಬಿಟ್ಟಿದೆ.
ம்.
ஓகே ஓகே.
ದೀಪ ರೇಡಿಯೋ ಬೆಸ್ಟಾಗಿ ಚಾಪೆ ತುಂಬ ಮಲಗಿ ಚಾಪೆ ಇದೆಯಲ್ಲ,
ம்.
ஆ,
ಬೆಂಕಿ ಹತ್ಕೊಬಿಡ್ತು.
பாய் மேல பாயில
சாப்பைனா பாய்.
பாயெல்லாம் படுத்துருச்சு.
பாயில
ಹಾಂ, ಫುಲ್ ಬೆಂಕಿ ಆಗ್ಬಿಟ್ಟಿದೆ. ನಾವು ಹಿಂಗೆ ಮಲಗಿದ್ವಿ ಫುಲ್ಲು, ಅದು ಬೆಂಕಿ ಹತ್ಕೊಂಡು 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 ನಾವು ನಮಗೆ ಜೋರು ನಿದ್ದೆ, ತುಂಬ ದೊಡ್ಡ ನಿದ್ದೆ.
ஆ, நல்ல தூக்கம்.
ನನ್ನ ತಾಯಿ ನೋಡ್ತಿದ್ದಾರೆ, ನನ್ನ ಪಕ್ಕದಲ್ಲಿ ನನ್ನ ತಾಯಿ ತಾಯಿ ನೋಡ್ತಿದ್ರೆ ಬೆಂಕಿ, ಮಕ್ಕಳು ಮಲಗಿದ್ರೆ ಬೆಂಕಿ. ಅದು ಬೆಂಕಿ ಹೆಂಗಿದೆ ಅಂದರೆ,
பெங்கினா நெருப்பு.
ம்.
நெருப்பு.
ಬೆಂಕಿ ಹೇಗಿದೆ ಅಂತ ಹೇಳಿದ್ರೆ, ನಾವು ಹೆಂಗೆ ಮಲಗಿದ್ದೇವೆ ನಾಲ್ಕು ಜನ ಮಕ್ಕಳು, ಹಂಗೆ ಶೇಪಾಗಿ ಸುಟ್ಟೋಗಿದೆ. ಅದು ಈಗಲೂ ಸಮೇತನೇ ನನ್ನ ಮನೇಲಿದೆ ಆ ಚಾಪೆ. என்ன சொல்றது,
ஆ, ச- அந்த பாய் இன்னும் அப்படியே அவங்க வீட்டுல
பாய் பாய்
பாய் ஆ.
இருக்கு.
ಆ ಸಾಕ್ಷಿ ಕರ್ತನ ಮ ಶೇಪಾಗಿ ஒரு ஒரு ಒಂದು ಕೂದಲು ಸುಮ್ಮನೆ ಸುಟ್ಟಿಲ್ಲ, ಅಷ್ಟು ಶೇಪಾಗಿ ಅದು ನಮ್ಮನ್ನ ದೇವರು ಕಾಪಾಡಿದ್ದಾರೆ.
அவங்க எப்படி படுத்திருக்காங்க அப்படியே செத்து போயிருக்கா. அவங்க படுத்த வித்த இடம்.
ಅಷ್ಟು ಇದರಲ್ಲಿ ಆ ಚಾಪೆನ ಸಾಕ್ಷಿ ಹಾಗೆ ಇಟ್ಟಿದ್ದೀನಿ, ಅದಾಗ್ಬಿಟ್ಟಿದೆ
அந்த பாய் அப்படியே வச்சிருக்காங்களே இன்னும் சாட்சிக்காக.
ಅದು ಸಾಕ್ಷಿಗೆ. ಇದೆಲ್ಲ ಆದ್ರೂ ನಾನು ದೇವ್ರ ಸನ್ಮುಖದಲ್ಲಿ ಹೋದೆ. ಒಳ್ಳೆ ಒಳ್ಳೆ ತಿಂಡಿ ಇಲ್ಲ. ಆಮೇಲೆ ನಾನು ಜೀವನಕ್ಕೆ ಏನು ಮಾಡಬೇಕು, ಸ್ವಲ್ಪ ದೊಡ್ಡ ಆದರೆ ಸ್ಕೂಲಿಗೆ ಹೋಗ್ಬೇಕು. ನಾನು ಹೋಗೋದಿಲ್ಲ ಸ್ಕೂಲಿಗೆ, ನನಗೆ ಹೋಗಲ್ಲ.
ஸ்கூல் போக பிடிக்கல, ஸ்கூல் போக பிடிக்கல.
ಹಾಂ, ಅಲ್ಲ, ಅಲ್ಲಿ சொல்ற ಒಂದು ಮಾಸ್ಟರ್ ಬಂದು ಹೇಳ್ತಿದ್ದಾರೆ, ನೀ ಸ್ಕೂಲಿಗೆ ಹೋಗ್ಬೋದು, ಡೈಲಿ ವೆರೈಟಿ ವೆರೈಟಿ ತಿಂಡಿ ಕಡೆಗೆ ಹಾಂ, ಹಿಂಗ ವೀಟಿಲ್ಲೇ
ஸ்கூலுக்கு போனா ஸ்நாக்ஸ் சாப்பாடெல்லாம் நிறைய கிடைக்கும்.
ಹಾಂ ಹಾಸ್ಟೆಲ್ ಅದು ಸಾಪಿಡ ಇರ್ಕೊಂಡು ತಿನ್ನಕ್ಕೆ ಸಿಗತ್ತೆ ಅಂದ್ರೆ ನನಗೆ ಖುಷಿ.
ஸ்கூலுக்கு போக சொல்லிட்டாங்க ஒரு ஒரு டீச்சர்.
ಆ ಸಾಪು ಡೈಲಿ ಕಡೆ ಹೋಗುಮ, ಇಲ್ಲ ಅದೇ ಆಶ್ಚರ್ಯ, ಡೈಲಿ ತಿಂಡಿ ಪಂಡ್ರಲ್ಲ ನಾವು, ಡೈಲಿ ಸಿಗೋದು ನಮ್ಮ ಮನೇಲಿ ಹಬ್ಬಕ್ಕೆ ಫೆಸ್ಟಿವಲ್ ಪಂಡ್ರಗೆ ದೋಸೆ
ஃபெஸ்டிவலுக்கு பண்றாங்க.
ஃபெஸ்டிவல் ஆ.
ಇಡ್ಲಿ ಬಂಡ ಫೆಸ್ಟಿವಲ್ಗೂ ಈಗ ಕಾದನ್ನು ಕಾಯ್ತಾ ಇದ್ದು ನಾವು. ಈಗ ಡೈಲಿ ತಿಂಡಿ எனக்கு ரொம்ப ಖುಷಿ. ಅದಕ್ಕೆ ಎಕ್ಸಾಮ್ ಹೇಳಿದೆ ಸಿಕ್ಸ್ತ್ ಕ್ಲಾಸ್ಲೆ, ಅದಕ್ಕೆ ಎಕ್ಸಾಮ್ ಪಾಸ್ ಆಯ್ತೆ, ಪಾಸ್ ಆಯ್ತು ಹೋದೆ ಡೈಲಿ ತಿಂಡಿ
அதாவது அந்த ஹாஸ்டலுக்கு போறதுக்காகவே அவர் எக்ஸாம் எழுதி பாஸ் பண்ணிருக்காரு.
எக்ஸாம் எழுதி பாஸ் பண்ணிட்டாரு.
ಸಾಪಿಡೋದಕ್ಕಾದ್ರೆ ನಾನು ಪುಟ್ಟಕ್ಕೆ ಹೋಗ್ಬಿಟ್ಟೆ ನಾನು.
அங்க போனா சாப்பாடு கிடைக்கும் டெய்லி, வீட்டுல வறுமை.
ಅಷ್ಟು ಓದ್ಬಿಟ್ಟು ಇಂಟ್ರೆಸ್ಟ್ ಇಲ್ಲ. ಐದನೇ ಕ್ಲಾಸ್, ಸಿಕ್ಸ್ತ್, ಆರನೇ ಕ್ಲಾಸಿಗೆ ಆರನೇ ಕ್ಲಾಸಿಗೆ ಹೋಗ್ಬಿಟ್ಟೆ ಹಾಸ್ಟೆಲಿಗೆ.
ஆ
ಐದು ವರ್ಷ ಹಾಸ್ಟೆಲ್ ಇದ್ದೆ. ಕಷ್ಟ ಎಲ್ಲ ಆಗ್ಬಿಟ್ಟು ನಂತರ ಹೋಗಿ ಸ್ಟೆಪ್ ಬಂದೆ. ಡೈಲಿ ಈ ಈಗಿಂದನೇ ನನ್ನ ಲೈಫು ದೇವ್ರ ಸನ್ಮುಖದಲ್ಲಿ ಬದಲಾಯಿತು. ಇದೇ ನಿಮಗೆ ಇದೇ ನಿಮಗೆ ಇಂಪಾರ್ಟೆಂಟ್ ಲೈಫ್.
ஆ
இதுக்கு மேலதான் என்
ಈಗ ಇದೇ
ம்.
லைஃப் எனக்கு மாறிடுச்சு
ದೇವ್ರ. ನಾನು
ஆ.
அப்படின்னு.
ಅದು ಹಾಸ್ಟೆಲ್ ಲೈಫಲ್ಲಿ ನಾನು ಇರಬೇಕಾದ್ರೆ ನನ್ನ ಸೀನಿಯರ್ಸ್ ಎಲ್ಲ ಜೋರು ಜೋರು ಸೀನಿಯರ್ಸ್ ಲೆವೆಲ್, ಅವರೆಲ್ಲ ಚಿಕ್ಕವರಿಗೆಲ್ಲ ರ್ಯಾಗಿಂಗ್ ಮಾಡ್ತಾಯಿದ್ರು.
ம்.
ನಾವು ಅವ್ರನ್ನ ನೋಡ್ಬಿಟ್ಟು ನಾವು ಆ ಟೆಂತ್ ಕ್ಲಾಸ್ ಹೋಗ್ಕೊಳ್ಳಿ ನಮಗೂ ಹಂಗೆ ನಾವು ಹಂಗೆ ಆಗಬೇಕು, ಇದೊಂದು ಬಂದ್ಬಿಡುತ್ತೆ ಹಾಸ್ಟೆಲ್ ಲೈಫಲ್ಲಿ. ಅವಾಗ ನಾನು ಸ್ವಲ್ಪ ರೂಢಿ ಥರ ಆಗಿ
புரியலையா? நான் அஹ், இவங்களை விட seniors எல்லாம் ரேகிங் பண்ணிட்டு இருந்தாங்களா, அவங்கள பார்த்து அதை இன்ஸ்பயர் ஆக்கிட்டு நானும் இதே மாதிரி ஆகணும்
Tenth standard
ಏನಿದಿಲ್ಲ
அப்படின்றதுதான் கெத்து
டென்த்து டென்த்துக்கு வந்தால் பண்ணலாம்.
ಆ அந்த மாதிரி தோணுது.
அப்படின்னு சொல்லி.
ஏன்னா முதல்ல முட்டை அவருங்க போடுறங்க, எங்களுக்கு ಬಟ್ಟೆ ಎಲ್ಲ ಮಾತ್ರ ಒಣಗಿಸ್ತಾರೆ, ತುಣಿ ಎಂಗ್ಲಿಗೆ
சீனியர். ஆ.
ஓ,
ಅದೇ ಆಶ್ಚರ್ಯ. ಇನ್ನೂ ಇನ್ನ ಪವರ್ ಇರ್ತದೆ ಸ್ಟೂಡೆಂಟ್ ಟೆಂತ್ ಕ್ಲಾಸ್ಗೂ.
ம்.
ಅದ ಪಾತಿக்கிட்டு ಹೋಗ್ತಾ ನೋಡ್ಕೊಂಡು ಹೋದ್ವಲ್ಲ, ಅದ ಹಿಂಗೆ ಮೈಂಡ್ ಇದು, ಓ ಟೆಂತ್ ಆವಣ ನಮ್ಮ ಟೆಂತ್ ಆವಣ அப்புறம் எங்களுக்கு ஃபர்ஸ்ட் சாப்பிட வைக்கிறாங்க அந்த மாதிரி ஃபீல் வருது.
ஆ.
ಆಗ ಹಾಸ್ಟೆಲ್ದ ಅದೇ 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 ಸಿಟ್ಟು, ಟೆನ್ಷನು, ಜಗಳ, ಹೊಡೆದಾಟ ಇದೆಲ್ಲ ಆಗ್ತಾ ಇತ್ತು. ಮತ್ತು ಹಾಸ್ಟೆಲ್ ದಾಟ್ಕೊಳ್ಳೆ ಇವೆಲ್ಲ ಕೆಲಸಕ್ಕೆ ನಾನು ಹೋದೆ. ಈಗ ಇಲ್ಲಿಂದ ನನ್ನ ಲೈಫ್ ಸ್ಟಾರ್ಟ್ ಅದು ಏನಂದರೆ ಚರ್ಚಿಗೆ ವಾರ ವಾರ ಅಮ್ಮ ಚಿಕ್ಕ ವಯಸ್ಸಲ್ಲಿ ಚರ್ಚಿಗೆ ಕರ್ಕೊಂಡು ಹೋಗ್ತಾ ಇದ್ರು ನನ್ನ ಚರ್ಚಿಗೆ.
சர்ச்சுக்கு வார வாரம் கூட்டிட்டு போயிட்டு இருந்தாங்க சின்ன
ಕರ್ಕೊಂಡು ಹೋಗ್ತಿದ್ದಾರೆ, கூட்டிட்டு போறாங்க.
ವಾರ ವಾರ ಚರ್ಚಿಗೆ ಕರ್ಕೊಂಡು ಹೋಗ್ತಾರೆ.
வயசுல இருந்து.
ವಾರ ವಾರ ಚರ್ಚನ್ನ ಭಾನುವಾರ ಕ್ರೈಸ್ತ, ಸಂಡೇ ಕ್ರೈಸ್ತ
சண்டே கிரைஸ்ட், சண்டே
சன்
ಅಷ್ಟೇ.
கிறிஸ்டியன்.
ಭಾನುವಾರನ ಸಂಡೇ.
சண்டே சண்டே
ಭಾನುವಾರ ಮಾತ್ರ ಸಂಡೇ ಕ್ರೈಸ್ತ. ಚರ್ಚಿಗೆ ಸಂಡೇ ಹೋಗ್ತಿದೀವಿ, ಸೀದಾ ಮನೆಗೆ ಬರ್ತೀವಿ. ಜೀಸಸ್ ಆರಾಧನೆ ಮಾಡ್ತಾರೆ, ಬರ್ತಾರೆ, ಸೀದಾ ಬರ್ತಾರೆ. ಸಂಡೇ ಕ್ರಿಸ್ತರ್ ಅಪ್ಪಡಿದ.
அவ்வளோதான்.
ஆ.
ಹಾ ಹೋಗಿ ಬರ್ತೀನಿ. ದೇವ್ರದ್ದು ಏನು ವಿಷಯ ಗೊತ್ತಿಲ್ಲ, ಒಟ್ಟು ಸಂಡೇ ಕ್ರಿಸ್ತರು ಅವ್ರು ಆರಾಧನೆ ಮಾಡ್ತಾರೆ, ನಮ್ಮ ಪಾಡಿಗೆ ಆಟ ಆಡಕ್ಕೆ ಹೋಗ್ಬಿಡ್ತೀವಿ, ಅವ್ರ ಪಾಡಿಗೆ ಮುಗಿಸ್ಕೊಂಡು ಬರಲಿ ಅಂತೇಳಿ ಹಿಂಗೆ ಹೋಗ್ತಿದ್ದೆ. ನಮಗೇನು ಗೊತ್ತಿಲ್ಲ, ಆರಾಧನೆ ಗೊತ್ತಿಲ್ಲ, ಪ್ರೇಯರ್ ಗೊತ್ತಿಲ್ಲ, ನಿಜವಾದ ದೇವ್ರು ಗೊತ್ತಿಲ್ಲ, ವಾಕ್ಯದ ಏನು ವಿಷಯ ನಮಗೆ ಗೊತ್ತಿಲ್ಲ. ಅದು ಫುಲ್ ಇದೆ.
ஆ,
புரியுது புரியுது புரியுது.
ಓಕೆ ಓಕೆ
பள்ளிக்கு போய் சண்டே.
ಅವ್ರು ಗೊತ್ತಾಗ್ತದೆ, ಅವ್ರ ಮುಖ ನೋಡಿ ನಾನು ಹೇಳ್ತೀನಿ.
okay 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 okay.
புரியாத மட்டும் கேட்டுருக்கோம்.
ಹಂಗೆ ಆಗ್ತಿರ್ಬೇಕಾದ್ರೆ ಏನಾಯ್ತು ಅಂತ ಹೇಳಿದ್ರೆ, ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಪಾಸ್ಟ್ರು ಆತ್ಮಿಕ ತಂದೆ ಬಂದ್ಬಿಟ್ಟು ಹೇಳಿದ್ರು, ನಿನಗೆ ದೀಕ್ಷಾ ಸ್ಥಾನ ಆಗಬೇಕು, ಹಾಂ
ದೀಕ್ಷಿತ ஞானஸ்நானம்.
ஞானம்.
ಜ್ಞಾನಸ್ಥಾನ ಆಗ್ಬೇಕಂದು. ಪಾಸ್ಟ್ರ್ ಬಂದ್ರು. ನನಗೆ ಸಿಟ್ಟು ಬಂತು, ನೀವೇನು ನನಗೆ ದೀಕ್ಷಾ ಸ್ಥಾನ ಕೊಡೋದು? ನನಗೆ ಹದಿನೆಂಟು ವರ್ಷ ಆದ್ರೆ ಓಟಿಗೆ ಓಟ್ ಹಾಕಕ್ಕೆ ಹದಿನೆಂಟು ವರ್ಷ ಪ್ರೂಫ್ ಏನು? ನೀನು ಇಬ್ಬರೇ ಈಗ ಕೇಳ್ತೆ ದೀಕ್ಷಾ ಸ್ಥಾನ ಏನು ಅದೆಲ್ಲ ಕೇಳಿದೆ. ನಾನು ಹೇಳ್ದೆ, ಅಪ್ಪ ಅವರು ಅವಾಗೊಂದು ಮಾತು ಹೇಳಿದ್ರು, ಈಗ ನಾನಾಗೆ ಕೇಳ್ದೆ, ಇಪ್ಪ ನಾನಾ ಕೇಟೆ ஒரு ಟೈಮ್ ಬರು ನೀನಾ ಕೆಂಜಿರೇನ சொல்றேன் ಹೇಳ್ಬಿಟ್ರು ಬರೀತಾ.
ஆ. கேப்ப. ஆ.
ஆ,
ಹಾಗೆ ನಾನು ಖುಷಿ, ಆ ಭಾಷೆಗೆ ಏನೋ பேசிட்டேன்
ஆ. ஆ.
எனக்கு ನಾ ಇನ್ನೂ ಗೊತ್ತಿಲ್ಲ ನನಗೆ ಎಂಥದ್ದು. ಹಿಂಗೆ ಹೋಗ್ತಾ ಇದೆ ಲೈಫ್ ಸ್ಟೈಲ್, ಹಿಂಗೆ ಹಿಂಗೆ ಲೈಫ್ ಹೋಗ್ತಿದೆ. ತುಂಬ ಶೋಧನೆಗಳು. ಒಂದ್ಸತಿ ಸುನಾಮಿ ನೀರು ನೀರು ಬರುತ್ತಲ್ಲ, ನಮ್ಮೂರಲ್ಲಿ ತುಂಬ ಮಳೆ, ನೀರು ಬರ್ಬೇಕಾದ್ರೆ ನೀರಲ್ಲಿ ತೇಲ್ಕೊಂಡು ಹೋಗ್ಬಿಟ್ಟೆ.
ம்.
ಅದೇ ತೇಲ್ಕೊಂಡು ಎಲ್ಲರೂ ನಾನು ಸತ್ತೋದ ಅಂತ ಅನ್ಕೊಂಡ್ಬಿಟ್ರು ನನ್ನ ಫ್ರೆಂಡ್ಸ್
இந்த
தேர்வு
ಎಲ್ಲ.
தண்ணியில தண்ணியில
அடிச்சுன்னு போயிட்டாரு.
அடிச்சுட்டு போயிட்டாரு.
ஆ
ಹ್ಮ್ ಅಡಚಿ
ம்.
அடிச்சுட்டு போயிட்டாங்க தண்ணியில.
ಹಾ ನನ್ನ ಫ್ರೆಂಡ್ಸ್ ಎಲ್ಲ ನೀನು ಸತ್ತೋದೆ ಓ ಅಂತ ನಗಾಡ್ತಾ ಇದ್ದಾರೆ.
நீ செத்தே போயிட்டேன்னு நினச்சிக்கிறேன்.
ಅವರು ಟೆನ್ಷನ್ ಮಾಡ್ತಿಲ್ಲ, ಇವನು ಹೋದ ಸತ್ತೋದ ಹಾ ಫ್ರೆಂಡ್ಸ್ ಎಲ್ಲ.
அவ்வளோதான் முடிஞ்சிடுது.
ಅದೇ ನಾನು ಹೆಂಗಂದ್ರೆ ದೇವ್ರು ಏನ್ ಮಾಡಿದ್ರು, ಹಂಗೆ ತಗೊಂಡೋಗಿ ಒಂದು ಮರಳು ಜಾಗಕ್ಕೆ ಹಂಗೆ ಇಟ್ಬಿಟ್ರು ನನ್ನ.
ம- மணல் மேல க- கடவுள் கூட்டிட்டு போய் அங்க வச்சாரா.
ம்.
ಫುಲ್ ಅಲ್ಲೆಲ್ಲ ಕಲ್ಲಿದೆ, ದೊಡ್ಡ ದೊಡ್ಡ ಕಲ್ಲುಗಳಿದೆ, ಅದು ಫುಲ್ ನೀರು, ಕಲ್ಲು, ಬಂಡೆ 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 ಬಂಡೆ. ಆ ಫೋರ್ಸಾಗಿ ಬಂಡೆ ಹೊಡೆದ್ರೆ ನಾ ಅವತ್ತೇ ಸತ್ತೋಗ್ತಿದ್ದೆ, ಅಲ್ಲೇ ಇದಾಗ್ತಿದ್ದೆ.
பாறை பாறை பாறைங்க.
ಅಲ್ಲೋಗಿ ನನಗೆ ಆ ಕಲ್ಲು ಮಧ್ಯೆ ಒಂದು ಸುಂದರವಾದ ಜಾಗ ದೇವ್ರು ಇಟ್ಬಿಟ್ರು. ನನಗೆ ಅವೆಲ್ಲ ಅರ್ಥ ಆಗಿಲ್ಲ ಅವಾಗೆಲ್ಲ, ಯಾಕೆ ಇಷ್ಟೆಲ್ಲ ಆಗ್ತಾದೆ.
அப்பெல்லாம் எனக்கு புரியல, இதே என்ன இது எனக்கு இந்த மாதிரி நல்லது எனக்கு தெரியல, அப்ப எனக்கு புரியல.
ಹಾ ಒಂದ್ಸಲ ಒಂದ್ಸತಿ ಚೇಳು ಕಚ್ಚಿದೆ, ಒಂದ್ಸತಿ ಹಾವು ಕಚ್ಚಿದೆ. ನಾನು என்ன ಮರು ಪಾಪ ಎನ್ನ ಮರುದು ಏನು ಔಷಧಿ ಹಾಕಿಲ್ಲ ನಾನು.
தேளு கடிச்சிச்சு, பாம்பு கடிச்சிச்சு, ஒரு மருந்து கூட.
ಅವಳವರ ನಾನು ಹಾಡು ಕಬಡ್ಡಿ ಕಬಡ್ಡಿ ಪ್ಲೇಯರ್, ನಾನು ಸ್ಟೇಟ್ ಪ್ಲೇಯರ್ ನಾನು.
ஓ,
ಅದು ಗೇಮು ಇದ್ದ ಇಂದ ಮರ ನಾನು ಬೆಳೆದು ಬಿಟ್ಟೆ.
ம்.
ಭಾನುವಾರ ಚರ್ಚಿಗೆ ಬರೋಕಂದ್ರೆ ನಂಗೆ ಗೇಮ್ ಕಬಡ್ಡಿ ಇದೆ, ನನಗೆ ಆಟ ಇದೆ, ಹೋಗ್ಬಿಡೋದು. ಎಲ್ಲ ಕಡೆ ಆಟ ಗೇಮು ಫಸ್ಟ್ ಸೆಕೆಂಡ್ ಬರೋದು. ಭಾನುವಾರ ಮಾತ್ರ ಮ್ಯಾಚ್ ಇದ್ದಾಗ ಮಾತ್ರ ನಾನು ಸೋತ್ ಬಿಡ್ತಿದ್ದೆ.
சண்டே சண்டே மேட்ச் வச்சப்போ நான்
ಸೋತದ್ದು ಚರ್ಚಿಗೆ ಬರ್ತಿದ್ದಿಲ್ಲ.
தோத்து போயிடுறாங்க.
ஃபெயில் ஃபெயில்
ஆ.
தோத்துறாங்க, தோத்துறாங்க.
ಇಲ್ಲ ಇಲ್ಲ, ಭಾನುವಾರ ಚರ್ಚಿಗೆ ಭಾನುವಾರ ಎಲ್ಲ ಮ್ಯಾಚ್ ವಿನ್ನರ್, ಸಂಡೇ ಮಾತ್ರ
தோத்து போயிட்டு இருந்தாங்க.
சண்டே மட்டும்.
ಫೇಲ್ ಆಗ್ತಿದ್ದೆ. ಸಂಡೇ ಚರ್ಚಿಗೆ ಹೋಗಲ್ಲ ಪಾಸ್ ಅಲ್ಲ, ಸಂಡೇ ಎಲ್ಲಿಗಿದೆ ನಾನು ಮ್ಯಾಚ್ ನಾ ಬರಲ್ಲ ನಾಳೆ ಚರ್ಚಿಗೆ, ಹಿಂಗೆಲ್ಲ ಹೇಳ್ತಾ ಇದ್ದೆ ನಾನು. ಹೇಳ್ಬೇಕಾದ್ರೆ ಒಂದಿನ ಏನಾಯ್ತು ಅಂತ ಹೇಳಿದ್ರೆ, ಒಂದಿನ ನಾನೇ ಒಂದ್ಸತಿ ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದ್ಸತಿ ನೆನ್ಸ್ಕೊಂಡೆ ನಾನು, ನಾವು ಆದು ಬಂದ ಮಾರ್ಗ, ಎರೆದು ಬಂದ ಮಾರ್ಗ
நான் அப்படியே ஒரு நாள் நான் அப்படி நடந்து போயிட்டு இருக்கும், கடந்து வந்த பாதையை நான் நினைச்சு
கடந்து வந்த பாதை.
ನೆನ್ಸ್ಕೊಳ್ತಾ ಇದ್ದೆ ನಾನು.
பார்க்கும்போது
ಈಗೆಲ್ಲ ಲೈಫಲ್ಲಿ ಇದೆಲ್ಲ ನೋಡಿದೆ, ನನ್ನ ಮನೆ, ನನ್ನ ಪರಿಸ್ಥಿತಿ ಇದೆಲ್ಲ ನೋಡಿಬಿಟ್ಟು ನನಗೆ ತುಂಬ ಬೇಜಾರಿತ್ತು. ಒಂದ್ಸತಿ ನಮ್ಮಪ್ಪ ನಮ್ಮ ಅಮ್ಮನಿಗೆ ಹೊಡೆದ್ಬಿಟ್ರು, ಹಿಂಗೆ ಹೊಟ್ಟೆಗೆ ಹೊಡೆದ್ಬಿಟ್ರು.
அவங்க அப்பா அம்மா
ನನಗೆ
அப்பா அடிச்சிட்டாரு.
வயிற்றுக்கு அடிச்சிட்டாங்க ஒரு ஒரு நாள்.
ಹಾಂ ಅದು ಹಿಂಗೆ ಎಲ್ಲ ರಕ್ತ ಒಂದಿರ್ಚಿ ಅಮ್ಮನಿಗೆ ಇದು ಬಂತು.
ஓ
ನನಗೆ ಕೋಪ, ನಾನು ತುಂಬ ಕೋಪಗಾರ, ಸಿಟ್ಟು ಬಂತು. ಈ ಬೈಬಲ್ ಹಿಡ್ಕದು ತಂಡ್ರಿಗೂ ಅಪ್ಪ ಅಮ್ಮ ಸನ್ಮಾನಿಸ್ಬೇಕು ತಂದೆ ತಾಯಿಗೆ. அப்படியெல்லாம் எனக்கு புரியல. சரி விட அப்படி போல ಉಳಿದಂದ್ರೆ ಅಪ್ಪ ಆ ಬಿದ್ಬಿಟ್ರೆ ಅಲ್ಲಿ ಹೋಗಿ. ನನಗೆ ಟೆನ್ಷನ್ ಆಯ್ತು, ಅಮ್ಮನಿಗೆ ಹೊಡಿತೀಯ ಹಂಗೆ ಹಿಂಗಂತ ನಂಗೆ ಇದಾಗ್ಬಿಡ್ತು. ಆಮೇಲೆ ನೋಡ್ತೀನಿ ಅದೇ ಥರ ಜೀವನ ಮಾಡಿದೆ. ನನ್ನ ಅಣ್ಣ ಯಾರಿಗೂ ಹೊಡಿಯಲ್ಲ, ನಾನೇ ತುಂಬ ಹೊಡಿಯೋದು. ತಂಗಿಗೆ ಏನಾದ್ರು ತಪ್ಪು ಮಾಡಿದ್ರೆ ನಾನೆಲ್ಲ ಮಾಡ್ತಾ ಇದ್ದೆ.
எல்லாருக்கும் அடிப்பாங்களா?
ಹಾ ನಾನೇ ಇನ್ನ ತಪ್ಪಣ್ಣ ತಪ್ಪು ಬಣ್ಣ ಮಾಡ್ತದ, ತಪ್ಪು ಬಣ್ಣ ಮಟ್ಟದ ನಾನು
அண்ணா அவங்க அண்ணா இருக்காங்க, அவங்க பாவம்.
அவங்க அப்பா.
ಅಡಿಕಿರೆ ಇನ್ನ ತಪ್ಪು ಬಣ್ಣ ಕೂಡದ. ನಾನು ಚರ್ಚ್ ಲೈಫಲ್ಲಿ ಇಲ್ಲ ಅಂದ್ರೂ ಹೊರಗಡೆ ಲೈಫಲ್ಲಿ ಇದ್ರೂ ಯಾರು ತಪ್ಪು ಪಂಡ್ರೆ ನಂಗೆ ಸಿಟ್ಟು ಬರುತ್ತೆ, ಅದ ಫೀಲಿಂಗ್ ಇರುತ್ತೆ.
சர்ச்சில் சர்ச் லைஃப்ல மீன்ஸ் கடவுள் கூட இல்லைனாலும் தப்பு
ಅದೇ ಇಪ್ಪ ಪುರಿயுது.
யாருன்னா தப்பு பண்ணா ஆ.
பண்ணக்கூடாது. அண்ணா தங்கச்சிங்க தப்பு பண்ண பண்ணா நான் அடிச்சிடுவேன் அப்படின்ற சொன்னாங்க.
ಅದೆಲ್ಲ ನಾನು ಹಾಗೆ ಬರ್ತಾ ಇದ್ದೆ. ಆಮೇಲೆ ಲೈಫಲ್ಲಿ ನಾನು ಹೀಗೆ ಮಾಡ್ತಿದ್ದೆ. ಆಮೇಲೆ ಒಂದು ದಿನ ನಾನು ಹೀಗೆ ಹೋಗ್ತಿರ್ಬೇಕಾದ್ರೆ ದೇವರು ಒಂದಿನ ನನ್ನ ಹತ್ರ ಮಾತಾಡಿದ್ರು. ದೇವರು ಹೇಗೆ ಮಾತಾಡಿದ್ರು ಅಂತ ಹೇಳಿದ್ರೆ, ಕನಸಿನಲ್ಲಿ ಮಾತಾಡಿಲ್ಲ, ಡೈರೆಕ್ಟಾಗಿ ಈಗ ಮಾಡಿಲ್ಲ, ವಾಕ್ಯ ಮುಖಾಂತರ ಏನೂ ಮಾತಾಡಿಲ್ಲ ನನ್ನ ಹತ್ರ. ಎಲ್ಲ
கடவுள் ஒரு நாள் என்ன எப்படி நடந்து போயிட்டு இருக்கும்போது ஒரு நாள் என்கிட்ட பேசினாங்க. கனவுலே கிடையாது, டைரக்டா வந்து பேசினது கிடையாது.
ಎಲ್ಲ ನಾನು ಬೇರೆಯವ್ರ ಥರ ಅಲ್ಲಿ ಮಾತಾಡಿದ್ರು ಹಿಂಗೆ ಮಾತಾಡಿದ್ರು, ವಾಕ್ಯ ನನಗೇನು ಮಾತಾಡಿಲ್ಲ.
வசனத்துல எதுவும் பேசல.
ನನ್ನೊಳಗೆ ನನ್ನ ಮನಸ್ಸು ನನಗೆ ಚುಚ್ಚಿತ್ತು, ಬಂದ ಈಟಿ ಗುರುಜು ಚುಚ್ಚಿತ್ತು ನನಗೆ.
ம்.
ಒಂದ್ಸತಿ ಮನುಷ್ಯ ಹೇಳ್ತು, ನಿನ್ನ ಲೈಫ್ ಏನು, ನಿನ್ನ ಲೈಫ್ ಏನು ಎಂಬುದು, ನೀನು ಹಿಂಗೆ ಇದೆ, ಒಂದಲ್ಲ ಒಂದಿನ ಭೂಮಿ ಹೋಗ್ಬಿಡತ್ತೆ, ನೀನು ಸಾಯ್ತ್ಯಾ, ಏನಕ್ಕಾಗಿ ಓಡ್ತಾ ಇದೆಯಾ ಎಂಬುದಾಗಿ.
சித்திர குத்துது.
ಅದು ಯಾಕೆ ಅನ್ಸ್ತು ಅಂತ ಹೇಳಿದ್ರೆ, ಒಂದ್ಸತಿ ನಾನು ತುಂಬ ದುಡ್ಡು ಮಾಡ್ಬೇಕಂತೇಳಿ ಹುಡುಗರನ್ನೆಲ್ಲ ಕರ್ಕೊಂಡು ಮೈಸೂರು ಅಂತ ಒಂದು ಪಟ್ಟಣ ಇದೆ, ಚ ಮೈಸೂರು
மைசூரா
ஆ.
ಪ್ಯಾಲೇಸ್, ಅಲ್ಲಿಗೆ ಓಡೋಗ್ಬಿಟ್ರು ನಾವು ಹುಡುಗರು. ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸರು ಸಮ ಹೊಡೆದ್ರು, ಜೈಲೆಲ್ಲ ಪೊಲೀಸರು ಹೊಡೆದ್ಬಿಟ್ರು.
ஓடி போயிட்டாங்களா?
ಓಡಿಬಿಟ್ಟ.
ஓடி போயிட்டாங்க.
ಬೈಬಲಲ್ಲಿ
வீட்டுல இருந்து ஐநூறு ரூபாய் தூக்கின்னு
ஃப்ரெண்ட்ஸ் கூட நாங்க காசு பண்ணலாம்னு சொல்லிட்டு
ಹಾ ಬೈಬಲಲ್ಲಿ ನಮ್ಮಮ್ಮ
காசு சம்பாதிக்கணும்ட்டு ஊரை விட்டுட்டு மைசூர் போட்டாங்க ஒரு ஒன்பது பேர்.
ஊரை விட்டு ஓடி போயிட்டாங்க.
ಒಂದು ಐನೂರು ರೂಪಾಯಿ ಬೈಬಲ್ ಇಟ್ರೆ ನನಗೆ ಗೊತ್ತಿಲ್ಲ ಬೈಬಲಲ್ಲಿ ದುಡ್ಡಿದೆ, ಬೈಬಲ್ ಏನು ಗೊತ್ತಿಲ್ಲ, ಎತ್ಕೊಂಡು ಹೋಗ್ಬಿಟ್ಟೆ ದುಡ್ಡು. ನನ್ನ ಫ್ರೆಂಡ್ ಇದ್ದ ಅವ ಅಮ್ಮೋಡ ಚೈನ್ ತಗೊಬಂದ್ಬಿಟ್ಟಿದ್ದ, ಅದು ರೋಲ್ ಗೋಲ್ಡ್, ಅದು ಅಪ್ರಮ ತೆರೆಯು,
<laughs>
ಅದು ಒರಿಜಿನಲ್ ಅವಳವರ ಮೆಂಟಲ್ ತಗೊಂಡೋಗ್ಬಿಟ್ಟು ಅ- ಅಲ್ಲಿ ಹೋಗಿ ಅವ್ರು ಬೇರೆ ಹೊಡಿತಿದ್ದಾರೆ, ಇದು ರೋಲ್ ಗೋಲ್ಡ್ ಅಂತ. ಒண்ணுமே புரியல எங்களை ಫ್ಯಾಮಿಲಿ. ಹಂಗೆ ಇದೆ ನಮ್ದು ಫ್ರೆಂಡ್ಸ್ ಗ್ಯಾಂಗ್. ಓಕೆ, ಅದೇ ರೀತಿಯಲ್ಲಿ ದೇವರು ಕರೆಕ್ಟಾಗಿ ಕರ್ಕೊ ಬಂದ್ರು ಕೊಪ್ಪಕ್ಕೆ, ನಮ್ಮ ಚಿಕ್ಕಮಗಳೂರಿಗೆ ಕರ್ಕೊ ಬಂದ್ರು.
நம்மள மாதிரி போல.
ಕರ್ಕೊ ಬಂದಾದ್ಮೇಲೆ ದೇವರು ಇದೇ ಇದೇ ಥರ ಸ್ಟೆಪ್ಪಲ್ಲಿ ಕೆಲಸ ಮಾಡ್ಬೇಕಾದ್ರೆ ಒಂದೊಂದು ಮಾರ್ಗ ನಡೆಸ್ತದೆ. ಶಾ ನಾನು ಯಾವತ್ತೂ ಸಾಯ್ಬೇಕಿತ್ತಲ್ಲ ಒಂದು ಟೈಮಲ್ಲಿ, ನಂದು ಎಲ್ಲೋ ನಾನು ಯಾವಾಗಲೂ ಸಾಯ್ಬೇಕಿತ್ತಲ್ಲ ಅಷ್ಟು. ನಾನು ಫಸ್ಟ್ ಹೋಗಿ ನನ್ನ ಚಾಪೆ ನೋಡಿದೆ, ವಾ ಅವತ್ತೇ ನಾನು ಸಾಯ್ಬೇಕಿತ್ತು. ಬೆಂಕಿಯಲ್ಲಿ ಸುಡದ ರೀತಿಯಲ್ಲಿ ದೇವರು ನಮ್ಮನ್ನು ಕಾಪಾಡಿದ್ರು. ಹೇಗೆ ಶದ್ರಕ್ ಮೇಷಕ್ ಅಬೇದ್ನ ಬೆಂಕಿಯಲ್ಲಿ ದೇವರು ಕಾಪಾಡಿದ್ರು, ಅದೇ ರೀತಿಯಲ್ಲಿ ನನ್ನ ದೇವರು ನನ್ನ ಕಾಪಾಡಿದ್ರಲ್ಲ ಬೆಂಕಿಯಿಂದ ಅಂತ ನನಗೊಂದು ದೇವ್ರ ಮೇಲೆ ಒಂದು ಏನೋ ಒಂದು ಇಷ್ಟು ಪ್ರೀತಿ ಮಾಡ್ತಾರ ನನ್ನ ದೇವರು ಅಂತೇಳಿ ನನಗೊಂದು ಮನಸ್ಸಲ್ಲಿ ಒಂದು ಇದಾಯಿತು. ನಾನು ನೆಕ್ಸ್ಟ್ ಅಂದ್ಕೊಂಡೆ, ಮತ್ತೊಂದು ಸ್ವಲ್ಪ ಇನ್ನೊಂದು ದಿನ ನೋಡ್ತೀನಿ.
புரியலையா புரியலையா? அதான்.
பெண் அந்த நெருப்புல இருந்து சாத்ராக் மேஷாக் ஆபேத்நேகோ.
ஆ அப்படியே அவங்கள பார்த்த மாதிரி இந்த பாயில வீடு பத்தி எரியும் போது எங்களை காப்பாத்துனாங்களே, ஏன் என்னை இப்படி காப்பாத்தணும், எவ்வளவு அன்பு வச்சிருக்காங்களே கடவுளை அப்படின்னு
அந்த மாதிரி இந்த பாய் வந்து காப்பாத்தினாரு.
ಹಾ, அவ்வளோ பெரிய பாம்பு அடிச்சாலும் நான் சாகலையா, இன்னும்
யோசிக்க ஆரம்பிச்சாங்க.
ம்.
அவ்வளோ ಪ್ರಾ ಪ್ರಾಣಿ ಇದೆಲ್ಲ ಸಾಯ್ದು ನಾನು ಸಾಗ್ಲಿಲ್ಲ. ದೇವರು ಎಷ್ಟೊಂದು ಪ್ರೀತಿ ಮಾಡ್ತಾರೆ, ನನ್ನಲ್ಲಿ ಏನೋ ದೇವ್ರು ಇಟ್ಟಿದ್ದಾರೆ, ವಾಗ್ದಾನ ಇಟ್ಟಿದ್ದಾರೆ, ದೇವ್ರು ನನ್ನಿಂದ ಏನೋ ಒಂದು ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗಿ ಇಟ್ಟಿದ್ದಾರೆ, ಏನೋ ನನ್ನಿಂದ ಕಾರ್ಯ ದೇವ್ರಿಗಿದೆ ಅಂತ ಬಗ್ಗೆ ಈಗಲೇ ನಾನು ನೆನ್ಸ್ಕೊಂಡು ನೆನ್ಸ್ಕೊಂಡು ನಾನು ಆರು ಬಂದ ಮಾರ್ಗ ತಿರುಗಿ ನೋಡ್ತಾನೆ ಇದ್ದೆ. ದೇವ್ರ ಸನ್ಮುಖದಲ್ಲಿ ನೋಡ್ತಾನೆ ಹೇಳ್ದೆ, ಅಲ್ಲೂ ಸತ್ತಿಲ್ಲ, ಹಾವು ಕಚ್ಚಿದ್ರು ಸತ್ತಿಲ್ಲ, ಈ ಕಡೆ ಏನಾದ್ರೂ ನನಗೇನು ಆಗ್ತಿಲ್ಲ ಎಂಬುದಾಗಿ ನಾನು ನೆನ್ಸ್ಕೊಂಡೆ. ಆ- ಅವಾಗಲೇ ನಾನು ಚರ್ಚಿಗೆ ಸ್ಟಾರ್ಟಿಂಗಲ್ಲಿ ದೇವ್ರ ಸನ್ಮುಖದಲ್ಲಿ ಬಂದು ಹೇಳಿದೆ, ನನಗೆ ದೀಕ್ಷಾ ಸ್ಥಾನ ಕೊಡಿ ಎಂಬುದಾಗಿ ನಾನು ಬಂದೆ. ಆ ಪಾಸ್ಟರ್ ಇಲ್ಲ ಇಲ್ಲ ಅಂದ್ರು, ಲೇಟ್ ಲೇಟ್ ಅಂದ್ರು, ಲೇಟ್ ಲೇಟ್ ಅಂದ್ರು. ಅಷ್ಟೊತ್ತಿಗಿಲ್ಲ, ನನಗೆ ಬೇಕು, ನಾನು ದೇವ್ರ ಸನ್ಮುಖ ಬೇಕು, ನಾನು ಈ ಲೋಕಕ್ಕೆ ಸಾಯ್ಬೇಕು, ದೇವ್ ಈ ಲೋಕಕ್ಕೆ ಸತ್ತು ದೇವ್ರ ಮಾರ್ಗಕ್ಕೆ ನಾನು ಹೇಳ್ಬೇಕು, ನಾನು ಉಜ್ಜೀವನ ಆಗ್ಬೇಕು, ನಂಗೆ ರಿವೈವಲ್ ಬೇಕು ಅಂತ.
இந்த உலகத்துக்கு செத்து நான் இந்த உலகத்துக்கு நான் செத்துட்டு கடவுளுக்குள்ள நான் எழும்பி
ಆ, ಅದು ಅದಕ್ಕೆ ನಾನು ಸೀದಾ ಬಂದೆ. ಹಿಂಗೆ ಪ್ರೇಯರ್ ಮಾಡ್ತೀನಿ. ನನಗೆ ಸಭೆ ಕೆಲಸ ಅಂದ್ರೆ ತುಂಬ ಇಷ್ಟ. ಈ ಬಂದ್ಕೊಳ್ಳಿ ಇದನ್ನ ಕ್ಲೀನ್ ಮಾಡೋದು, ನನಗೆ ಸ್ಥಾನಮಾನ ನನಗೆ ಇಷ್ಟ ಇಲ್ಲ. ನನಗೆ ಅದು ಮನ್ಸು ಮೈಂಡಲ್ಲೇ ಇಲ್ಲ. ನನಗೆ ಸ್ಥಾನಮಾನ ಇಷ್ಟ ಇಲ್ಲ, ಏನು ಇಷ್ಟ ಇಲ್ಲ. ತುಂಬ ಲೆಂತ್ ಹಿಡ್ಕೊಂಡ್ಬಿಡ್ತದೆ ಐದೈದು ನಿಮಿಷ.
இல்ல இல்ல பரவாயில்ல.
ஆ இல்ல இல்ல
நீ பேசுங்க.
ಸ್ಥಾನಮಾನ ಏನು ನನಗೆ ಇಷ್ಟ ಇಲ್ಲ.
பத்தரை பதினோரு மணிக்கு விடுவோம்.
ಸಭೆಯಲ್ಲಿ ಸಭೆಯಲ್ಲಿ ಸ್ಥಾನಮಾನ ನನಗೇನು ಇಷ್ಟ ಇಲ್ಲ. ನನಗೇನಂದ್ರೆ ನಂಗೆ ಅದೆಲ್ಲ ಮೈಂಡಲ್ಲೇ ಇಲ್ಲ. ನನಗೆ ಸಭೆ ಚರ್ಚ್ ಅಂದ್ರೆ ದೇವರು, ಇದು ಕ್ಲೀನ್ ಮಾಡಿಲ್ಲ, ಅದು ಕ್ಲೀನ್ ಮಾಡೋದು
ಈಗ ಬಂದಿದ್ இப்போ வந்த உடனே எனக்கு ஸ்நானம் பண்ண பிடிக்காது. இது clean- இப்போ வந்த உடனே யாரோ சொன்னாங்க க்ளீன் பண்ணலாமா, நாளைக்கு ப்ரேயர் இருக்கு, ஸ்நானம் பண்ண எதுவும் பிடிக்கல.
உனக்கு கேட்டார் வந்து கேட்டார்.
ಏನೇ ನಾನು ಅದೇ ಮಾಡ್ತಿದ್ದೆ ಅಣ್ಣ. ಕೆಲವ್ರಿಗೆ ಏನಾಯ್ತನ್ನ ಸಭೆಯಲ್ಲಿ ಇರ್ತೀನಿ, ಚರ್ಚಲ್ಲಿ ನನ್ನ ಹೆಸರು ಅನೌನ್ಸ್ ಮಾಡ್ರು, ಚಂದ್ರ ಇವತ್ತು ಕ್ಲೀನ್ ಮಾಡ್ದ ಅಂದ್ರೆ ಕೆಲವು பேರಿಗೆ கோவம் வந்துச்சு, ಆ பேரு சொல்றாங்கல்ல, எனக்கு ಅದು பிடிக்கல. இப்படி இருக்கிற ಹಿಂಗಿದಾರೆ ಜನಗಳು. ಅಪ್ಪ ನನಗೆ ஒண்ணுமே புரியல, எப்படி இருக்கிற ಜನಗಳು, இப்ப இப்படியெல்லாம் இருக்கிறாங்களா ಜನ, ಹಂಗೆಲ್ಲ ಅನ್ಸ್ಬಿಡ್ತಿತ್ತು ಒಂದೊಂದ್ಸತಿ. ಆದ್ರೂ ದೇವ್ರ ಸನ್ಮುಖದಲ್ಲಿ ಪೂರ ಎಲ್ಲ ಕ್ಲೀನ್ ಮಾಡ್ತಿದ್ದೆ, ಎಲ್ಲ ಮಾಡಿ ಎಲ್ಲ ಸೆಟ್ ಮಾಡ್ತಿದ್ದೆ. ಒಂದಿನ ಹಿಂಗೆ ಪ್ರೇಯರ್ ಮಾಡ್ತಿದ್ದಾಗ ಪಾಸ್ಟರ್ ಬಂದು ತಲೆ ಮೇಲೆ ಹಿಂಗೆ ಕೈ ಇಟ್ರು, ಮೂರು ಸಾಂಗ್ ಹೇಳು ಅಂತೇಳಿ ಹಿಂಗೆ ತಲೆ ಮೇಲೆ ಹಿಂಗೆ ಕೈ ಇಟ್ರು. ನಾನು ಸ್ಟೇಜಲ್ಲಿ ಹಿಂಗೆ ನಿಂತೆ, ಹಿಂಗೆ ಕಣ್ಣು ಮುಚ್ಚಿ ಹಿಂಗೆ ಬಿಡ್ತೀನಿ, ನೂರ ಐವ ಐವತ್ತು ಜನ ಎಲ್ಲ ಕಣ್ಣು ನನ್ನ ನೋಡ್ತಾ ಇದೆ, ನಂದು ಎರಡು ಕಣ್ಣು.
ನೀವು ಇಷ್ಟು ಕಣ್ಣುಗಳು ನಾನು ನೋಡ್ತಾ ಇದ್ದೆ, ನಾನು ಇಷ್ಟು ಕಣ್ಣು ನಿಮ್ಗೆ ಇಷ್ಟು ನೋಡ್ತಿದ್ದೆ. ಅವಾಗ ನಾನು ಯೋಚನೆ ಮಾಡ್ತಿದ್ದೀನಿ ದೇವ್ರ ಸಮ್ಮುಖದಲ್ಲಿ, ನನ್ನ ಪ್ರಾ ಇಷ್ಟು ಜನನ ಪ್ರಾರ್ಥನೆ ದೇವ್ರಿಗೆ ಕೇಳಬೇಕು ಒಂದೇ ಟೈಮಲ್ಲಿ, ನಂದು ಮಾತನ್ನು ಕೇಳಬೇಕು, ನೀವು ಕೂತಿರೋರ್ದು ಮಾತು ಕೇಳಬೇಕು. ದೇವ್ರು ಎಷ್ಟೊಳ್ಳೆ ಜ್ಞಾನಿ ಅಲ್ವಾ? ಈಗ ನಾನು ಮಾತಾಡೋದನ್ನು ದೇವ್ರು ನನ್ನ ಪ್ರಾರ್ಥನೆಗೆ ಉತ್ತರ ಕೇಳ್ತಾರೆ, ಸೇಮ್ ಟೈಮ್ ನೀವು ಪ್ರೇಯರ್ ಮಾಡೋದು ಕೇಳ್ತಾರೆ, ಎಲ್ಲವನ್ನೂ ಕೇಳ್ತಾರಲ್ಲ ದೇವರು.
ಎಲ್ಲ ಪ್ರೇಯರ್ ಹೇಳಿ.
ನಾವು ಮಾತ್ರ ಈಗ ಯೋಚನೆ ಮಾಡ್ತಾ ಇದೀವಿ ಅಷ್ಟೇ, ನನ್ನ ಮಾತ್ರ ನೀವು ನೋಡ್ತಿದ್ರಿ ಎಂಬುದಾಗಿ. ಆದ್ರೆ ನೀವೇನು ಆಲೋಚನೆ ಮಾಡ್ತಿದ್ರಿ ಈ ಟೈಮಲ್ಲಿ ದೇವರಿಗೆ ಗೊತ್ತಿದೆ, ಇಷ್ಟು ದೊಡ್ಡ ದೇವರು, ಇಷ್ಟು, ಅದಕ್ಕೆ ಸರ್ವಶಕ್ತ ಅಂತ ನಮ್ಮ ದೇವರ ಹೆಸರು.
ಆಮೇನ್.
ಹಾಗಾಗಿ ನಾನು ಅದು ಪ್ರೇಯರ್ ಮಾಡ್ತಿದ್ದೆ. ಅವಾಗ ನಾನು ಅಲ್ಲೊಂದು ಒಂದು ಇದು ಬಂದ್ಬಿಡ್ತು, ಒಂದು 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 ಸೆಂಟೆಕ್ಸ್ ಬಂದಿದೆ. ನಾನು ನಾನು ಯಾಕೆ ನಾನು ಹುಟ್ಟಿದಾಗ ಎಲ್ಲರೂ ಬಂದು ಕೇಳ್ತಾರೆ, ಈ ರೋಡಲ್ಲಿ ಇದ್ದವರೆಲ್ಲ ಹೋಗೋರೆಲ್ಲ ಬಂದ್ಬಿಟ್ಟು, ನೀನು ಕ್ರೈಸ್ತನ, ನಿನ್ನ ಹೆಸರು ಚಂದ್ರ, ಓಕೆನಾ, ನೀನು ಕ್ರೈಸ್ತ ಅಂತ ಹೆಂಗೆ ಹೇಳ್ತೀಯ ನೀನು ಅಂತ ಕೇಳಿದ್ರು ಅವ್ರ ಹತ್ರ.
உன் பேர் சந்திரா, உன்னை எப்படி நீ கிரைஸ்தன்னு சொல்லுவே
ನಾನು
ஆ
ಹ್ಞೂ ನಾನು ಗೂಡ್ಸ್, ನನ್ನ ನನ್ನ ಹತ್ರ ಒಂದು ಆಟೋ ಇದೆ, ಆಟೋ
அப்படின்னு சொல்லு. கிறிஸ்து
ஆ
ಗೂಡ್ಸ್ ಆಟೋ ಇದ್ದು, ನಾನು ಆಟೋದಲ್ಲಿ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ನಂದು ಓನ್ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ, ಆಟೋದಲ್ಲಿ ನಾನು ಹೇಳ್ತೆ, ನಾನು ಎಲ್ಲರ ಥರ ನಾನು ಕ್ರಿಶ್ಚಿಯನ್ ಹುಟ್ಟು ಕ್ರೈಸ್ತನ ಅಂತ ನಾನು ಹೇಳ್ಕೊಳಲ್ಲ.
நான் பிறப்பு கிறிஸ்த கிறிஸ்து அப்படின்னு நான் சொல்லிக்க மாட்டேன் எல்லாரும் மாதிரி.
ಹ್ಮ್.
ஆ
ನಮ್ಮಮ್ಮ ಚಿಕ್ಕ ವಯಸ್ಸಿಂದ ಕರ್ಕೊಂಡೋದ್ರು, ಆದ್ರೆ ನಾನು ಹುಟ್ಟು ಕ್ರೈಸ್ತ ಅಂತ ಹೇಳಲ್ಲ.
ஆ
ಯಾರು ಬಂದ್ರು ಅದಕ್ಕೆ ನನ್ನ ಗಾಡಿಲಿಗೆ new life in Christ, new life in Christ, Jesus loves you ನನ್ನ ಗಾಡೀಲಿ ಬರ್ಕೊಂಡಿದ್ದೀನಿ. New
hmm.
நான் சின்ன வயசுலேருந்து எங்கள் அம்மா சர்ச்சில் கூட்டிகிட்டு போனாலும் நான் பிறப்பு கிறிஸ்து கிறிஸ்து அப்படின்னு நான் சொல்லிக்க விரும்பல.
life in Christ,
நியூ லைஃப்னு சொல்லி நான் போட்டு வச்சிருக்கேன்.
ನನ್ನ ಹೊಸ ಜೀವನ, ನನ್ನ ಲೈಫ್ ಹೊಸ ಜೀವನ, ಪುದಿಯ ಲೈಫ್.
புது புது லைஃப் எனக்கு ஸ்டார்ட் ஆயிருக்கு, தொடங்கியிருக்கு அப்படின்னு.
ಹಾ, ಜೀಸಸ್ உங்கள நேசிக்கிறா அப்படின்னு ನಾನು ಗಾಡಿ ಎಳಿದಿಟ್ಟೆ, ಬರ್ದ್ಬಿಟ್ಟಿದ್ದೀನಿ.
ஆ ம் ம்
ಏನ ಸ್ಟ್ಯಾಂಡಿಗೆ போறேன், ಸಿಟಿಗೆ போறேன், அங்க இந்து சமுதாயம் என்ன சொல்றது,
ஹிந்து
ஃபுல்லாக அவசரம்
ಸಮುದಾಯ
ஆ ஹிந்து ஜனங்க
பஜார் ஃபுல்லாக.
ಎಲ್ಲ ಬರಂಗ, ಎಂತ ಇದು ನಿನ್ ಗಾಡಿ, ಏನ್ ಜೀಸಸ್ ಲವ್ಸ್ you, ಎಂತ ಇದು ನ್ಯೂ ಲೈಫ್, ಅದೆಲ್ಲ ಜಗಳ ಮಾಡ್ತಿದ್ದು ನನಗೆ. ಹೌದು, ನಾನು ನ್ಯೂ ಲೈಫ್, ಏನ್ ಲೈಫ್, ಆರ್ ಸಿ ಅವರು ರೋಮನ್ ಕ್ಯಾಥಲಿಕ್ ಮಾತ್ರ ಕ್ರೈಸ್ತರು, ನೀನು ಎಲ್ಲ ಸಂಡೆಗೆ ಬರಂಗೆ. ಇಲ್ಲ ಇಲ್ಲ, ನಾನು ನ್ಯೂ ಲೈಫ್, ನನ್ನ ಪೇರು ಚಂದ್ರದ, ನನ್ನ ಕರ್ತರು ಕರ್ತರ್ ನಾನು ನಂಬಿದ್ದೀನಿ ಅಂತ ಹೇಳ್ದೆ. ಆ ಹೆಂಗ ಫೋನಲ್ಲ ಅದು ನನ್ನ ಗಾಡಿ ಸಾಕ್ಷಿ, ನ್ಯೂ ಲೈಫ್ ಜೀಸಸ್ ಎಲ್ಲ ಪೇರ್ ಇದು ಎಲ್ಲಿ ಹೊರಡ್ರದು. ನನಗೆ ಇನ್ನೊಬ್ರಿಗೆ ಸಾಕ್ಷಿ ಹೇಳಕ್ ಬರಲಿಲ್ಲ, ನನ್ನ ಗಾಡಿ ಮುಖಾಂತರ ಅನೇಕ ಜನರು ಬಾಡಿಗೆ ಹೋಗ್ತೀನಲ್ವಾ, ಎಲ್ಲರೂ ಅದನ್ನ ನೋಡಿ ಪ್ರಶ್ನೆ ಕೇಳಿದ್ರು. ಅವಾಗ ನನಗೆ ಖುಷಿ ಯೇಸು ಸ್ವಾಮಿ ಬಗ್ಗೆ ಹೇಳಕ್ಕೆ.
ಹ್ಮ್.
ಹೌದು, ನಾನು ನ್ಯೂ ಲೈಫ್ ಯೇಸು ಸ್ವಾಮಿ ನಂಬ್ಕೊಂಡಿದ್ದೀನಿ, ಹೇಗೆ ನಂಬ್ಕೊಂಡಿದ್ದೀನಿ, ನನ್ನ ಸಾಕ್ಷಿ ಎಲ್ಲ ಹಿಂಗೆಲ್ಲ.
போகிற இடத்துல எல்லாம் சாட்சி சொல்லி காஸ்பல் சொல்றாங்க.
ಹ್ಮ್.
அந்த வ- வண்டியில எழுதிருக்கிறத வச்சு கேட்பாங்க.
ಹಾ, ನ್ಯೂ ಲೈಫ್ ಜೀಸಸ್ ಲವ್ಸ್ you.
இங்கெல்லாம் அது Common. ஆனா அங்க ஒரு ஹிந்த் இவனை இவங்கள நான் அவங்க எல்லாம் ஹிந்துவா பார்த்தவங்க எல்லாம் அந்த ஊர் ஜனங்க, ஒரு இந்து ஜனங்களை ரொம்ப எப்படி விளையாடி சண்டை போட்டுக்கிற அந்த மாதிரி ஒரு பையன் மாதிரி பார்த்தவங்க இப்போ இந்த இந்த மாதிரி ஜீசஸ் லவ்ஸ் அந்த மாதிரி எழுந்த உடனே பார்த்த உடனே கேட்கும், என்ன இது என்னதுன்னு கேட்கும் போதெல்லாம் கிடைச்ச டைம் எல்லாம் ஊழியந்தான்.
ಹ್ಮ್ ಆ ಟೈಮಲ್ಲಿ ಹಂಗಾಯ್ತು. ನೆಕ್ಸ್ಟ್ ಬಂದ್ಬಿಟ್ಟು ಚರ್ಚಿಗೆ ಬಂದೆ. ಅದೆಲ್ಲ ಆದ್ಮೇಲೆ ಚರ್ಚಿಗೆ ಬಂದು ಸೇವಕರಿದ್ದೆ, ನೀನು ಟೆನ್ಷನ್ ಮಾಡಬೇಡ, ನಿನಗೇನು ಅನಿಸ್ತು, ನಾನು ಸಮೇತ ಹೇಳಿಲ್ಲಲ್ಲ ನಿಂತ್ರ, ಏನು ನಿನ್ಗೆ ಇಷ್ಟ ಪ್ರಕಾರ ನೀನು ಮಾಡಿದ್ದೆ ಅಂತ ಹೇಳ್ದ.
இல்ல
ಓಕೆ, ನಾನು ಸೇವಕರು, ಓಕೆ, ನನ್ನ ಮನ್ಸಿಗೆ ಅನ್ಸಿದೆ ನಾನು ಮಾಡಬೇಕು, ನಾನೇನು ತಪ್ಪು ಮಾಡಿಲ್ಲ, ನನ್ನ ಮನ್ಸಿಗೆ ನಾನು ಅನ್ಸಿದ್ದು ನಾನು ಮಾಡ್ಬೇಕಲ್ಲ, ದೇವ್ರ ಇಷ್ಟಕ್ಕೆ ಏನಾರು ಮಾಡಬೇಕು.
ஆ
ಒಂದು ಪೆಟ್ಟು ಪೆಟ್ಟಿನ ದೇವ್ರಿಗೆ ಮಹಿಮೆ, ಓಕೆ, ಖುಷಿ, ಸಂತೋಷ ಪಡು.
ಹ್ಮ್.
ಒಂದ್ ಟೈಮಲ್ಲಿ ನಾನು ಇನ್ನೊಬ್ರಿಗೆ ಹೊಡಿತಿದ್ದೆ, ಈಗ ನನಗೆ ಹೊಡೀರಿ ಅಂತ ಹೇಳಿದ್ರು ಹೊಡಿಯಲ್ಲ. ಹಂಗ
ஒரு நாள் நான் எல்லாருக்கும் அடிச்சிட்டு இருந்தேன்.
இப்ப என்ன அடிக்க சொன்னா அடிக்க மாட்டாங்க.
ಇಪ್ಪ ದೇವ್ರ ವಿಷಯದಲ್ಲಿ ನನಗೆ ಹೊಡೆದ್ರೆ ಯಾರು ಇದು ಮಾಡೋದಿಲ್ಲ. ಅವ್ರೇನೋ ನಂಗೆ ಬೈದ್ಬಿಟ್ರೆ ನಂಗೆ ಸಂತೋಷ, ಖುಷಿ. ನಿಂಗೆ ಇವತ್ತು ಏಸಮ್ ವಿಷಯದಲ್ಲಿ ಏನಾರು ಹೇಳ್ಬಿಟ್ರೆ, ನಾನು ಅವ್ರ ಹತ್ರ ವಾದ ಮಾಡ್ಬೇಕಾರೆ, ಏನಾರು ನಾನು ವಾದ ಮಾಡ್ತಿರ್ಬೇಕಾದ್ರೆ ಏನೋ, ಓ ಇವತ್ತೊಂದು ಏಸಮ್ಮಿ ಬಗ್ಗೆ ಏನೋ ಒಂದು ಹೇಳ್ಬಿಟ್ಟೆ ಏನೋದಿಲ್ಲ, ನನಗೂ ಪೆರಿಮೆ, ಅದು ಖುಷಿ.
ಅದು ಸಂತೋಷ.
கடவுள் பத்தி சொல்லும் போது யாருன்னா திட்டினா ஒரே சந்தோஷம். ஆ பரவாயில்ல, கடவுளுக்காக நான் திட்டு வாங்குறேன், அடி வாங்குறேன், அந்த மாதிரி சந்தோஷம்.
அந்த மாதிரி.
ಆ ಥರ ಎಲ್ಲ ಇತ್ತು ಲೈಫಲ್ಲಿ. ಮತ್ತು ಚರ್ಚಲ್ಲೇ ಇವೆಲ್ಲ ಓದ್ಕೊಳ್ಳೇನೆ ಯಾವಾಗ ನಾನು ಫಸ್ಟ್ ವೀಕ್ ಚರ್ಚಲ್ಲಿ ಇದೇ ಥರ ಜನ ಇದ್ದಾಗ ನಾನು ನೋಡಿದ್ರು, ಅವಾಗ ಅದೇ ಟೈಮ್ ಆನ್ the second ಆ ಸೆಕೆಂಡೇ ನನ್ನ ಲೈಫ್ ಇದಾಗ್ಬಿಡ್ತು ದೇವರು. ಅವಾಗ ನನಗೆ ದೇವರು ಒಂದು ಹೃದಯದಲ್ಲಿ ಒಂದು ಒಂದು ಸಣ್ಣದಾಗಿ ಆಲೋಚನೆ ಕೊಟ್ಟರು ಅಷ್ಟೇ, ನೀನು ಜನ ನೋಡಿ ಆರಾಧನೆ ಮಾಡ್ತೀಯ, ನನ್ನ ನೋಡಿ ಆರಾಧನೆ ಮಾಡ್ತೀಯ ಅಂತೇಳಿ. ಇದು ಜನಗಳು ನೀವೆಲ್ಲ ಬಂದು ನಿಮ್ಮನ್ನೆಲ್ಲ ಮೆಚ್ಚಕ್ಕೆ ನಾನು ಆರಾಧನೆ ಮಾಡಿದ್ರೆ ಎಂಥ ಪ್ರಯೋಜನ ಇಲ್ಲ.
அ- அன்னைக்காக அப்படி நீ பாஸ்டர் கையை தலைமையில கை வச்சு நீ போய் போய் மூணு பாட்டு சொல்லு பாடுன்னு சொன்னப்போ மு- முன்னாடி போய் நிற்கும் போது எப்படி சொன்னாங்களே, நான் ரெண்டு கண்ணு அவங்க ஒரு ஐம்பது பேர் ஐம்பது கண்ணு என்ன பாக்குது அப்படின்னு ப- அஹ்
ஆ.
ಅವ ಏನ ಹ್ಮ್
பார்த்துட்டு இருக்கும்போது கடவுள் பேசினாங்களா, நீ இந்த ஜனங்களுக்காக நீ இப்ப ஆராதிக்கிறியா, என்னை ஆராதிக்கிறியா அப்படின்னு கேட்டாங்களா.
என்ன?
ಹ್ಮ್ ಜನಗಳು ಏನ್ ಹೇಳಿದ್ರು, ಜನಗಳು ನೋಡ್ಬೋದು, ಶಿ ಇವನೇನು ಇನ್ನೂ ಡ್ರೆಸ್ போட்டிருக்கா, ಅದ ಅದೇ ನೋಡ್ತಾರೆ, ಇವನೇನು ಹಿಂಗ್ ಬಂದಿದ್ದಾನೆ, ಆಗಿದೆ ಹೀಗಿದೆ, ಬಸ್ ಯಾವ್ದು, ಸ್ಯಾರಿ ಯಾವ್ದು, ಲೇಡೀಸ್ ಇದೇ ಎಲ್ಲ ಚರ್ಚ್ಗಳಲ್ಲಿ ಜಾಸ್ತಿ ನಡೆಯೋದು. ಫಸ್ಟ್ ಎಲ್ಲ ನೋಡ್ತಾರೆ. ನೀನು ಅದೆಲ್ಲ ನೋಡೋದು, ಈ ಅಕ್ಕಪಕ್ಕದಲ್ಲಿ ನೋಡ್ಬೇಡ, ಪಾಸ್ಟ್ ನೋಡ್ಬೇಡ, ಯಾರು ನೋಡ್ಬೇಡ, ನೀನ್ ದೇವ್ರನ್ನ ನೋಡು ಅಂತ ಹೇಳಿ.
ஆமென்.
ಅವತ್ತು ನಾನು ಸ್ಟಾರ್ಟ್ ಮಾಡೋದು ಆರದ ವರ್ಷಿಪ್ ನಮ್ಮ ಚರ್ಚಲ್ಲಿ. ಆಮೇಲೆ ನಾನು ಸ್ಟಾರ್ಟ್ ಮಾಡಿದೆ ವರ್ಷಿಪ್ದ. ಆ ಮಕ್ಕಳು ನೀ ಸೊನ್ನ ಕರೆಕ್ಟ್ ಇದಲ್ಲ, ಎದಕ್ಕೆ ನಾ ನಿಮ್ಮನ್ನ ಜಾಕ ಬ್ರದರ್ ನಾನು ಮೆಚ್ಚಿದ್ರೆ ಏನು ಪ್ರಯೋಜನ, ಏನು ಪ್ರಯೋಜನ, ಒಂದು ಪ್ರಯೋಜನ ಇಲ್ಲ, ಒಂದು ಪ್ರಯೋಜನ ಇಲ್ಲ.
ம்.
ಇಪ್ಪ ಖುಷಿ ಆಯ್ತು. ಅದಕ್ಕೆ ನಾ ಅವಾಗ ನಾನು ಡಿಸೈಡ್ ಮಾಡಿದೆ, ಏನೇ ಆದರೂ ದೇವ್ರಿಗೆ ನಾವು ಮಾಡಬೇಕು, ಜನಗಳಿಗೆ ಒಂದು ವೇಸ್ಟ್, ಎಲ್ಲ ವೇಸ್ಟ್. ಅದ ಅಪ್ಪಳದ್ದು ನಾನು ಸ್ಟಾರ್ಟ್ ಮಾಡಿದೆ. ದೇವ್ರ ಕಡವಲ್ಕಾಗ ನಾನು ವರ್ಷಿಪ್ பண்ண ಕೊಟ್ಟೆ. ಇದು ವರ್ಷ ವರ್ಷ ವಾರ ವಾರ ವೀಕ್ಲಿ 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 ನಾ ಪಂಡ್ರೆ ಏನ ಕಣ್ಣು ತೆರೆದ ಉಡನೆ ನಾನು ಜನ ಪಾಕನೇ ಮಾಟೆ, ಹೊರ ಕಣ್ಣು ಮುಚ್ಚುತ್ತಾ ದೇವ್ರಿಗೆ ಸ್ತುತಿ ಪಂಡಿತ ಒನ್ ಅವರ್ ಅದು ಎಲ್ಲಿ போடுறேன் இவங்க தெரியுது. அப்படி உள்ளது ನಾನು ವರ್ಷಿಪ್ ಮಾಡಿ ದೇವ್ರಿಗೆ ಮಹಿಮೆ ಸಲ್ಲಿಸ್ತೀನಿ. ಹಾಗಾಗಿ ದೇವ್ರು ನನಗೆ ಇಲ್ಲಿ ತನಕ ಹಿಂಗೆ ನಡ್ಸಿದ್ದಾರೆ. ನೆಕ್ಸ್ಟ್ ನನ್ನ ಮದುವೆ ತನಕನೂ ಒಳ್ಳೆ ಸಂಗತಿ ಕೊಡೋ ತನಕನೂ ದೇವ್ರು ನನ್ನ ನಡ್ಸ್ಕೊಂಡು ಬಂದಿದ್ದಾರೆ. ಅದು ದೇವ್ರಿಗೆ ನಾನು ದೇವ್ರಿಗೆ ಮಹಿಮೆ ಸಲ್ಲಿಸ್ತೀನಿ. ನಂದೇನಿಲ್ಲ, ದೇವ್ರ ವಾಕ್ಯ ವಚನ ಇರ್ತದೆ, ಇನ್ನು ಚಿಂತಾಭಾರ ನನ್ನ ಮೇಲೆ ಕೊಡು, ನನ್ನ ಚಿಂತಾಭಾರ ವಾಕ್ಯ ಇರ್ತದೆ, ತಮಿಳು ಇರ್ತದೆ, ನನ್ನ ಚಿಂತಾಭಾರ ನನ್ನ ನಿನ್ನ ಚಿಂತಾಭಾರ ನನ್ನ ಮೇಲೆ.
என்னப்பா? ஆ உன் சின் கவலை எல்லாம் என் மேலே
என்ன?
ஆ.
என் மேலே வை அப்படின்னு சொல்லி.
கவலைகள் எல்லாம் என் மேல.
ಹಾ ಅವೇ ನಾನು ನಿನಗೋಸ್ಕರ ಚಿಂತಿಸ್ತೀನಿ ಒಂದು ವಾಕ್ಯ.
ஓகே.
நான் உனக்காக சிந்திப்பேன்.
ನನ್ನ ಟೆನ್ಷನ್ ನನಗೆ ಫೈನಾನ್ಸ್ ಟೆನ್ಷನ್ ಕಡவுள் ಇருக்கு, ಅದು ದೇವರಿದ್ದಾರೆ, ಯಾಕೆ ಟೆನ್ಷನ್?
ம்.
ಓಕೆ, ನನ್ನ ಕೆಲಸ ನಾನು ಮಾಡು, ನನ್ನ ಅಗತ್ಯಕ್ಕೆ ದೇವ್ರು ಕೊಡ್ತಾರೆ. ಎಂಗೇಜ್ಮೆಂಟಿಗೆ ಕಾಸಿಲ್ಲ, ದೇವ್ರು ಕೊಟ್ಟರು. ಎಲ್ಲ கடவுள் தான் எனக்கு ಪೂರ. கடவுள் ಬಂದು ಇಂದ ಇಂದ கொடுக்க மாட்டாங்க அப்படியே நான் சொல்றேன், ಹಂಗೆ ಹೇಳ್ತಿಲ್ಲ ನಾನು.
<laughs>
ನಾ அப்படியே ಪ್ರಯಾಸ ಪಂಡ್ರೆ, ವರ್ಕ್ ಪಂಡ್ರೆ, ನಾ ಪ್ರಯಾಸ ಪಂಡ್ರೆ ದೇವ್ರ ಆಶೀರ್ವಾದಕ್ಕೆ ಅದೊಂದು ಬೇರೆ ಆಶೀರ್ವಾದ.
ஆமென்.
ಹಾಗಾಗಿ ದೇವರು ನನಗೆ ಆರಾಧನೆ ಮಾಡೋಕ್ಕೆ ದೇವರು ನನಗೆ ಅವಕಾಶ ಕೊಟ್ಟರು. ದೇವರು ಇದೇ ರೀತಿಯಲ್ಲಿ ಇಲ್ಲಿ ಒಂದು ಅನೇಕ ಕಡೆ ಹೋಗಿ ನನ್ನ ಸಾಕ್ಷಿ ಕುರಿತಾಗಿ ನಾನು ಇನ್ನೂ ತುಂಬ ಇದೆ, ಆದರೆ ಈಗ ಟೈಮ್ ಇಲ್ಲ, ರಾತ್ರಿ ಆಯಿತು. ಹಾಗಾಗಿ ದೇವರು ಆ ಒಂದು ಚಿಕ್ಕ ಸಾಕ್ಷಿಯಲ್ಲೇ ನಮಗೆಲ್ಲ ಇದು ಮಾಡಿದ್ದಾರೆ. ಹಾಗಾಗಿ ಅವತ್ತಿಂದ ನಾನು ಯಾರ್ದೂ ಸಿಕ್ಕಲ್ಲ, ದೇವ್ರದ್ದು ಮಾತ್ರ ಇದು ಮಾಡೋದು. ಹಾಗಾಗಿ ಉಪವಾಸ ಪ್ರೇಯರ್ ಮಾಡ್ತೀನಿ. ಉಪವಾಸ ಪ್ರೇಯರ್ ಅಷ್ಟೇ, ಉಪವಾಸ ಕೂತ್ಕೊಳ್ಳೇನೆ ಊಟ ಗೀಟ ಅಂತಿಲ್ಲ. ಮೂರೊತ್ತು ತ್ರೀ ಡೇಸ್ ಕೂತ್ಬಿಟ್ರೆ ಕರ್ತನ ಪಾದದಲ್ಲೇ ಮಾತ್ರ, ಎಲ್ಲ ಆ ಕಡೆ ಈ ಕಡೆ ಎಲ್ಲ ಮೂರು ಹೆಜ್ಜೆ ಹೋಗಂಗಿಲ್ಲ, ಅಲ್ಲೇ ಕೂತು ಮೂರು ದಿನ ಲೋಕ ಎಲ್ಲ ಬಿಟ್ಟು ಮೊಬೈಲ್ ಗಿಬೈಲ್ ಬಿಟ್ಟು
ஆ ஸ்லோ பண்ணு. இதில் ரெக்கார்ட் ஆகும். நீ போய் அங்கே உட்காந்து இதில் ரெக்கார்ட் ஆகும். ம்.
அதாவது த்ரீ டேஸ் ஒரு இடத்துல உட்காந்துட்டாங்கன்னா அந்த இடத்த விட்டு எங்கேயும் நகர மாட்டாங்களாம், சாப்பிட மாட்டாங்களாம், எதுவும் த்ரீ டேஸ் தண்ணி மட்டும் தான் குடிப்பாங்களாம் மூணு நாள்.
ಪ್ರೇಯರ್. ತ್ರೀ ಡೇಸ್ ತಣ್ಣಿ ಮಟ್ಟದಿಂದ ಅದು ಅದು ಉಪವಾಸ ಪ್ರೇಯರ್ ಅದು ಕರ್ತನ ಸಮ್ಮುಖದಲ್ಲೇ. ಈಗ ಉಪವಾಸ பண்ணிட்டு ನಾನು வேலை பண்ற ಅದು ದೇವ್ರಿಗೆ பிடிக்காது. ಕರ್ತನ ಪಾದದಲ್ಲಿ ಉಟ್ಕೊಂಡಿಂದ ಅದ ಪ್ರೇಯರ್ பண்ணிತ್ತು. ಅವ್ರು ಹೊರಗ ಒಂದು ದಿನ ಆದ್ರೂ ಮಾಡಿ ಅದು ಕರೆಕ್ಟಾಗಿ ದೇವರು ಮಾಡಬೇಕು. ಹಾಗೆ ಇವೆಲ್ಲ ಸೊನ್ನಿಲ್ಲ ಇನ್ನವೆಷ್ಟರೊಳಗೆ ಆ ಒಂದು ವಾಕ್ಯ ಒಂದು ಹೇಳಿ ನಾನು ಮುಗಿಸ್ತೀನಿ. ಒಂದು ಒಂದು ವಾಕ್ಯ எனக்கு ಟಚ್ ಆಯ್ತು. ಪ್ರಸಂಗಿ ಅಂತ ಕೆಲವು ಆ ಹನ್ನೆರಡು ಇರ್ತದೆ. ನಿನ್ನ ಕಷ್ಟದ ದಿನಗಳು ಸಂತೋಷವಿಲ್ಲ ಎಂದು ನೀನು ಹೇಳುವ ವರ್ಷಗಳು ಸಮೀಪಿಸಿದ್ರ ಒಳಗಾಗಿ ನಿನ್ನ ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು ಎಂದ ವಚನ.
नहीं नहीं
பிரசங்கி பன்னெண்டு
பன்னெண்டு இருக்கிற த்ரோன்னு.
டுவெல். உன் வாலிப பிராயத்தில் ஒன்று உன் வாலிப பிராயத்தில் உன் சிருஷ்டிகரை
ಕಷ್ಟದ ದಿನಗಳು ಸಂತೋಷ ಇಲ್ಲ. ಆ ಪ್ರಸಂಗಿಲಿ ಇರ್ತದೆ ஒನ್ನದು.
அதேதான் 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 அதேதான்.
நினை.
ಆ ಅದ ಕಷ್ಟ
தீங்கு நாட்கள் வராததற்கு முன்னும்
ஆ,
ம்.
எனக்கு பிரியமானவைகள் அல்ல என்று நீ சொல்லும் வருஷங்கள் சேராததற்கு முன்னும் சூரியனும் வெளிச்சமும் சந்திரனும் நட்சத்திரங்களும் அந்தகாரப்படாததற்கு முன்னும்.
அ- அதான் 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 அதே நீ ಹೇಳಿದೆ.
ಕಷ್ಟದ ದಿನಗಳು ಸಂತೋಷವಿಲ್ಲ ಎಂದು ಏಳು ವರ್ಷಗಳು. ಎದುರು ಕಷ್ಟ ಬರುವ ಅವಳು ಹೊರಕೊಂಡು ಕಲಬುದ್ರೆ ಇಮಿಕಿರ್ದ ಪ್ರೇಯರ್ ಸ್ಟಾರ್ಟ್
ம்.
பதினேழு
பண்ணு
ஆ.
கஷ்டங்கள் தக்கத ஏழுதே.
ಯೌವನದಲ್ಲಿಯೇ.
அதே அதேதான் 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 அதே அதே.
ಅದೇ ಇದನ್ನ
ஏய், கஷ்டம் வர்றதுக்கு முன்னாடியே,
ஆமா.
ಕನ್ನ ಮುನ್ನಾಡಿದ್ದ ಪ್ರೇಯರ್ பண்ணிட்டு ஒரு
ஆ முன்னாடியே ப்ரேயர் பண்ணிக்க.
ஆ அதான் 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 அதான்
அதுதான் அதுதான்
ಅದೇ
அதே.
அதுதான் அதுதான்.
முன்னாடி எங்கோ கஷ்ட இருக்குது, கஷ்ட ಹಂಗೆ ಇರ್ತದಲ್ಲ.
ஆ கஷ்டம் அங்கேயே இருக்கட்டும்.
ಕಷ್ಟ எங்களுக்கு முன்னாடி ஒரு டூ மந்த் அப்புறமா வரும் எங்களுக்கு.
ஆ.
அதுக்கு முன்னாடி கடவுள் எங்களுக்கு சொன்னாரு நெக்ஸ்ட் வரும், இப்பதான் ப்ரேயர் பண்ணு, ஆ இப்பதான் ப்ரேயர் பண்ணும், இல்லைன்னு முடியாது.
ஆ இப்பயே ப்ரேயர் பண்ணிக்க.
அந்த வசனம் எனக்கு ரொம்ப பிடிக்கும். எப்ப பாரு இந்த சொல்லிட்டு தான் இருக்குது. கஷ்டத்துல உங்களுக்கு நான் அதான் சொல்றேன். நீங்க எங்க சிஸ்டர் பிரதர்ஸ் இருக்கிறீங்க, கஷ்டம் எங்கோ இருக்குது. இப்படி நெக்ஸ்ட் வரும். அன்னைக்கு வரக்கு ಮುಂದೆ எங்க ப்ரேயர் பண்ணிட்டா கடவுள் ಎದ್ದು ಹೊರಡ್ಬೇಕಾದ್ರೆ ವೈರಿಗಳು ಚೆದರಿ ಹೋಗ್ಬಿಡ್ತಾರೆ. ಅಂದ್ರೆ ದೇವ್ರು ಎದ್ದು ಹೊರಡ್
ஆமென்.
அதான் அதான்
ಇಳಬೋದು
ம்.
புரியுது, ಅರ್ಥ ಆಯ್ತು, ಅರ್ಥ ಆಯ್ತು.
ವೈರಿಗಳು. ಹಾ ಅದರಿಂದ ದೇವ್ರ ಮಾರ್ಗ ಸರಿ ಮಾಡ್ತಾರೆ. ದೇವ್ರ thanks Chandru brother ಮನೆ ಚಂದ ನಮ್ಮನ್ನ ನೋಡ್ಕೊಂಡ್ರು. ಬ್ರದರ್ ನಮ್ಮ ಬ್ರದರ್ ಸಿಸ್ಟರು ತುಂಬ ಪ್ರೀತಿ ಮಾಡ್ತಾರೆ ಕುಟುಂಬ. ಹಾಗಾಗಿ ಬರ್ತೀವಿ ಸಮಯ ಇದ್ರೆ ನೆಕ್ಸ್ಟ್ ನಂದು ಮದುವೆ ಇದೆ, ನೀವೆಲ್ಲರೂ ಬನ್ನಿ, ಇನ್ವೈಟ್ ಮಾಡ್ತೀನಿ. ಹಾಗಾಗಿ ನನ್ನ ಸಾಕ್ಷಿ ಹೇಳಿ ಮುಗಿಸ್ತೀನಿ. ನೆಕ್ಸ್ಟ್ ಟೈಮ್ ನನಗೆ ಅವಕಾಶ ಇದ್ದರೆ ಇನ್ನೂ ನಿಮ್ಗೆ ಒಳ್ಳೆ ನನ್ನ ಸಾಕ್ಷಿ ಇನ್ನೂ ಇದೆ.
நிறைய இருக்கா?
ನೀವು ಕೇಳಿದ್ರೆ ಸ್ವಲ್ಪ ನಗಡಿ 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 ದೇವ್ರನ್ನ ಇದು ಮಾಡ್ತಾರೆ. ಅಷ್ಟು ಒಂದು ಇದೆ ಮಾತ್ರ ನಗಡಿ ಆ ಥರ ಇದೆ. ಈ ಭೂಮಿ ಇದ್ರೆ ಭೂಮಿ ರೌಂಡ್ ಇರೋದಲ್ಲ, ಸಮುದ್ರ ರೌಂಡ್ ಇದ್ರೆ ನೀರು ಕೆಳಗೆ ಚೆಲ್ಲತ್ತಲ್ಲ, ಇದೆಲ್ಲ ಯೋಚನೆ.
ஆ.
ಭೂಮಿ இப்படி ರೌಂಡ್ இருக்குதல்லையா, ತಮ್ ತಿರ್ತಿ ಬೀಳಲ್ಲ.
பூமி சுத்தின்னு தான் இருக்கு. தண்ணி எப்படி ஓடுது, நிக்குது? ஓ கீழ
ಅದೇ.
ಅಪ್ಪ சொல்ற ಶೂನ್ಯದಲ್ಲಿ ಭೂಮಿಯ ತೂರಿದ ದೇವರ ವಚನ சொல்லிದಲ್ಲ,
ஊத்தாம எப்படி இருக்கு?
ஆ
ಶೂನ್ಯ.
ಭೂಮಿ ಭೂಮಿ
ஆ
நான் அப்படியே தூக்கு மாட்டி மாதிரி
இப்படி ವಾ
ஆ தொங்கிட்டு இருக்கு.
தொங்கி.
ಆಶ್ಚರ್ಯ கடவுள் எப்படி ಎಲ್ಲ ಇದು பண்றத ಅದ.
தூக்கு மாட்
ಹಾಗಾಗಿ ದೇವರು ನಮ್ಮನ್ನು ಮಹಿಮೆ ಸಲ್ಲಿಸುವ ಹಾಗೆ ದೇವರಿಗೆ ಒಂದು ಚಿಕ್ಕ ಸಾಕ್ಷಿ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇನ್ನೂ ನನ್ನ ಸಾಕ್ಷಿ ಹೇಳ್ತೀನಿ ನೆಕ್ಸ್ಟ್ ಟೈಮು. ಹಾಗಾಗಿ ಈ ಸಣ್ಣ ಸಮಯದಲ್ಲಿ ಸಮಯದ ತಿಳ್ಕೊಂಡು ಕೊಟ್ಟಿದ್ದಕ್ಕಾಗಿ ನಿಮಗೆಲ್ಲ ನಾನು ಕೃತಜ್ಞತೆ ಉಳ್ಳನಾಗಿದ್ದೀನಿ. ನನಗೋಸ್ಕರ ಪ್ರಾರ್ಥನೆ ಮಾಡಿ, ನಮ್ಮೂರು ನನ್ನ ಫ್ಯಾಮಿಲಿಯಾಗಿ, ನನ್ನ ಪಾಸ್ಟರ್ಗೆ, ನಿಮ್ಮ ತಾಯಿಗಾಗಿ ಚಂದ್ರ ಅಂತ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ. ನಿಮಗೋಸ್ಕರ ನಾನು ಯಾವಾಗ ಖಂಡಿತ ನಾನು ಕೊಪ್ಪದಲ್ಲಿ ಪ್ರೇಯರ್ ಮಾಡ್ತೀನಿ. ನಿಮಗೋಸ್ಕರ ಖಂಡಿತ ಪ್ರೇಯರಲ್ಲಿ ಮಾಡ್ತೀನಿ ಅಂತ ಹೇಳೋದಲ್ಲ, ಒಂದು ಕಣ್ಣು ನೆನೆಸ್ಕೋಬೇಕು. ಪ್ರೇಯರ್ ಮಾಡೋದು ನಿಮ್ಮನ್ನ ನೆನೆಸ್ಕೊಂಡ್ರೆ ಸಾಕು, ಅದ ದೇವರಿಗೆ ಇದಾಗ್ತದೆ. ಅದೇ ಫೆಲೋಶಿಪ್ ನಮ್ಮದು.
ஆ.
ಹಾಗಾಗಿ ಇಲ್ಲೂ ನೀವು ಅದೇ ಸ್ವಾಮಿ, ಅಲ್ಲೂ ಅದೇ ಸ್ವಾಮಿ, ಎಲ್ಲ ಹೋದಲ್ಲ ಅದೇ ಸ್ವಾಮಿ.
அதே அதே.
ಹಾಂ, ಅದು ಅದಕ್ಕಾಗಿ thank you, thank you, thank you.
Thank.